ಹಾಯ್, ನಮಸ್ತೆ ಎಲ್ರಿಗೂ. ಕೊನೆಗೂ ಲಾಗ್ ಜೊತೆ ನಿಮ್ಮ ಮುಂದೆ ಬಂದಾಯಿತು. ಆ್ಯಂಡ್ ಈ ಲಾಗ್ ಬಂದು ನಾವು ಹಾಸ್ಪಿಟ್ಲಿಂದ ಬಂದ ನೆಕ್ಸ್ಟ್ ಡೇ ಆಗಿರುತ್ತೆ. And Saturday evening, almost evening ನಾವು ಮನೆಗೆ ಬಂದಿದ್ದಾಯಿತು. ಬಂದ ತಕ್ಷಣ ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿದ್ವಿ, ಯಾಕಂದರೆ ಸರಿಯಾಗಿ ಫ್ರೆಶ್ ಅಪ್ ಆಗಿರಲಿಲ್ಲ. ಆ್ಯಂಡ್ ಇವತ್ತಿಗೆ ನಾವು ಹಾಸ್ಪಿಟ್ಲಿಂದ ಮೀನ್ಸ್ ಹಾಸ್ಪಿಟ್ಲಿಗೆಲ್ಲ ಹೋಗಿ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಹತ್ತು ದಿನ ಆಯಿತು. ಆದರೆ ಮೂರು ದಿನ ಮುಂಚೆನೇ ಅಂಬರ್ ಮನೆಗೆ ಹೋಗಿದ್ವಿ. ಮೀನ್ಸ್ ಚಿಟ್ಟಿಗೆ ಜ್ವರ ಮತ್ತು ಬೇದಿ ಎಲ್ಲ ಸ್ಟಾರ್ಟ್ ಆಗಿತ್ತಲ್ಲ, ಸೊ ಆವಾಗಲೇ ಹೋದ್ವಿ. ಟೋಟಲ್ ನಾವು ಮನೆ ಬಿಟ್ಟು ಹದಿನೈದು ದಿನ ಆಯಿತು ಅಂತಲೇ ಅಂದ್ಕೊಳ್ಳಿ. ಎರಡು ವಾರ ಆದಮೇಲೆ ಮನೆಗೆ ಬಂದಿರೋದು. ಇನ್ನು ಇವತ್ತು ಸಂಡೇ ಆಗಿರೋದ್ರಿಂದ ಮನೇನ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದ್ರ ಜೊತೆಲಿ ತುಂಬ ವಿಚಾರಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿದೆ. ಹಾಗೇ ವೇಟ್ ಮಾಡ್ತಾ ಇದ್ದೀರಿ ಮತ್ತು ನಿಮ್ಮ ಕ್ವಶನ್ಸ್ಗಳಿಗೆ ನಾನು ಕೂಡ ಆನ್ಸರ್ ಮಾಡೋದಿದೆ. ಸೊ ಬನ್ನಿ, ಇವತ್ತಿನ ಲಾಗನ್ನು ಈ ಥರ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಮಾಡಿದ್ದೆ ಚಿಟ್ಟಿಗೆ ತಿನ್ನೋದಕ್ಕೆ ಏನಾದರೂ ಕೊಡಬೇಕಲ್ಲ, ಮೀನ್ಸ್ ಅವನು ಸ್ವಲ್ಪ ಸ್ವಲ್ಪ ತಿನ್ನಬೇಕು. ಸೊ ಹಾಗಾಗಿ ಅವಾಗವಾಗ ಏನಾದರೂ ಮಾಡಿಕೊಡ್ಬೇಕು ಅಂಥೇಳಿ ಬೆಳಗ್ಗೆ ಎದ್ದ ತಕ್ಷಣ ಮನೆಯೆಲ್ಲ ಸ್ವಲ್ಪ ಜಲ್ದಿ, ತುಂಬ ಸ್ಪೀಡ್ ಅಂದರೆ ತುಂಬ ಸ್ಪೀಡ್, ನಾನು ಇನ್ನೂ ಫ್ರೆಶ್ ಅಪ್ ಆಗಿರಲಿಲ್ಲ. ಸೊ ಅಷ್ಟು ಸ್ಪೀಡಾಗಿ ಅವನಿಗೆ ಗಂಜಿ ಮಾಡಿಕೊಟ್ಟು ಆಮೇಲೆ ಹೋಗಿ ನಾನು ಫ್ರೆಶ್ ಅಪ್ ಆಗಿ ಬಂದು ನನ್ನ ಒಂದು ದಿನಚರಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಗ್ಲಾಸ್ ಬಿಸಿನೀರು ಕುಡಿದು ಏನು ತಿಂಡಿ ಮಾಡೋಣ ಅಂತೇಳಿ ಜಯಂತ್ನ ಕೇಳಿದ್ದಕ್ಕೆ ಹಾಸ್ಪಿಟ್ಲಲ್ಲಿದ್ದು ಹೊರ್ಗಡೆ ಊಟ ಮಾಡಿ ಮಾಡಿ ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿದೆ. ನನಗೆ ನಮ್ಮ ಮನೇಲಿ ತಿನ್ನುವಂಥದ್ದು ಏನೋ ಚಿಕನ್ ಸಾಂಬಾರು ಮತ್ತು ಅನ್ನ ಅಥವಾ ರೊಟ್ಟಿ ಈ ಥರ ಮುದ್ದೆ ಏನಾದ್ರು ಒಟ್ಟು ನಮ್ಮ ಮನೆ ಊಟ ತಿನ್ನಬೇಕು ಅಂತ ಅನಿಸ್ತಿದೆ ಅಂತೇಳಿ ಹೋಗಿ ಚಿಕನ್ ತಂದ್ಕೊಂಡ್ರೆ ಬಿಟ್ಟರು. ಸೊ ಒಂದು ನಮ್ಮ ಮನೇಲಿ ಎವ್ರಿ ಸಂಡೇ ಮಾರ್ನಿಂಗ್ಗೆ ಚಿಕನ್ ಬೇಕು, ಇನ್ನೊಂದು ಹೊರಗಡೆ ತಿಂದು ತಿಂದು ಬಾಯಲ್ಲಿ ಎಲ್ಲ ಪೂರ್ತಿ ನರಗಳು ಸತ್ತು ಹೋಗಿದೆ, ಅಷ್ಟರ ಮಟ್ಟಿಗೆ ಬೇಜಾರಾಗಿತ್ತು. ಏನು ದಿವ್ಯಾ ನೀವು ನಗ್ನಗ್ತಾ ಎಲ್ಲ ಲಾಗ್ಸ್ ಮಾಡ್ತೀರಿ ಅಂತ ಅನ್ಕೋಬೇಡಿ ದಯವಿಟ್ಟು, ನೋವಿರುತ್ತೆ, ಹಾಗಂತ ನೋವಲ್ಲೇ ಇರೋದಕ್ಕಂದ್ರೂ ಸಾಧ್ಯ ಇಲ್ಲ. ಮನುಷ್ಯ ಅಳು ಬಂದಾಗ ಅತ್ತು ಅದನ್ನು ಮರ್ತು ಬಿಡ್ತಾನೆ ಅಂತ ಶಕ್ತಿ ಇರೋದೇ ಹಾಗೆ. ಸೊ ಇವಾಗ ಹೇಗಿದ್ದಾನೆ ಚಿಟ್ಟಿ ಅನ್ನೋದಾಯಿತು ಅಂತಂದರೆ ಓಕೆ, ಪರವಾಗಿಲ್ಲ, ಬಟ್ ರೆಸ್ಟಲ್ಲಿದ್ದಾನೆ. ಟ್ರೀಟ್ಮೆಂಟ್ ಎಲ್ಲ ಕಂಪ್ಲೀಟ್ ಆಯಿತು, ಆಪ್ರೇಷನ್ ಎಲ್ಲ ಆಯಿತು, ಮನೆಗೂ ಕೂಡ ಬಂದಿದ್ದಾಯಿತು. ರೆಸ್ಟಲ್ಲಿ ಇರೋಕೆ ಹೇಳಿದ್ದಾರೆ. ಅವ್ನು ಕಂಪ್ಲೀಟಾಗಿ ಆಲ್ ರೈಟ್ ಅಂತ ಎಲ್ಲಿವರೆಗೂ ಆಗ್ತಾನೋ ಅಲ್ಲಿವರೆಗೂ ಅವ್ನಿಗೆ ರೆಸ್ಟೇ ನಾವು ಕೊಡಬೇಕಾಗಿರೋದು. ಸ್ಕೂಲ್ಗೂ ಕೂಡ ಕಳಿಸ್ಲೇಬೇಕು ಅನ್ನೋದೇ ನಮ್ಮ ಮೈಂಡ್ ಸೆಟ್ಟಲ್ಲಿ ಇಲ್ಲ ಫ್ರೆಂಡ್ಸ್, ಆರೋಗ್ಯಕ್ಕಿಂತ ಹೆಚ್ಚಿಂದೇನಲ್ವಲ್ಲ ಅಂಥೇಳಿ. ಸೊ ನೀವೆಲ್ಲ ಕೇಳ್ಬೋದು, ದಿವ್ಯಾ ಏನಿದು ಆರೋಗ್ಯ ಆರೋಗ್ಯ ಅಂತೀರಾ, ಅಂಥದ್ರಲ್ಲಿ ಮಗನಿಗೆ ಅಪೆಂಡಿಕ್ಸ್ ಆಪ್ರೇಷನ್ ಮಾಡಿಸ್ಕೊಂಬಂದಿದ್ದೀರಾ ಅಂತೇಳಿ. ಸೊ ಫ್ರೆಂಡ್ಸ್, ಅಪೆಂಡಿಕ್ಸ್ ಆಪ್ರೇಷನ್ ಅಂತಂದರೆ ಇತ್ತೀಚೆಗೆ ಆಗಿರೋವಂಥದ್ದು ಆಗಿರಲ್ಲ, ತುಂಬ ದಿನಗಳಿಂದನೂ ಇರುವಂಥದ್ದಾಗಿರುತ್ತೆ. ನಿಮಗೆಲ್ಲ ಗೊತ್ತಾ, ಬೈ ಆನೆಸ್ಟ್ ಹೇಳ್ತೀನಿ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಕೊಂಡು ಫ್ಯಾಮಿಲಿ ಮಕ್ಕಳು ಅಂತ ಟೈಮ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಅಂದ್ಕೊಂಡಿರೋದು ಆರೋಗ್ಯವಾಗಿರಬೇಕು, ಮಕ್ಳಿಗೆ ಟೈಮ್ ಕೊಡಬೇಕು ಅಂತೇಳಿ. ಯಾಕಂದರೆ ಅದಕ್ಕಿಂತ ಮುಂಚೆ ಸರಿಯಾಗಿರಲಿಲ್ಲ, ಒಂದು ಹೆಲ್ತಿ ವೇ ಅನ್ನೋದಿರಲಿಲ್ಲ, ಕಂಪ್ಲೀಟಾಗಿ ಅನ್ಹೆಲ್ತಿನೇ ಇದ್ದಿದ್ದು ನಾವು. ಆ್ಯಂಡ್ ಏನು ಸರಿಯಾಗಿ ಮಕ್ಳಿಗೆ ಕೊಡೋದಕ್ಕೂ ಆಗ್ತಿರ್ಲಿಲ್ಲ, ಆ ಕೊಡೋವಂಥ ಟೈಮ್ ಕೂಡ ನಮ್ದಿರಲಿಲ್ಲ. ಸೊ ನಿಮ್ಗೆ ತುಂಬ ಜನ ಫಸ್ಟಿಂದ ನನಗೆ ಲಾಗ್ಸ್ ನೋಡೋರು ನಮ್ಮ ಹಿಂದಿನ ಲೈಫ್ ಹೆಂಗಿತ್ತು, ಯಾವ ಥರ ಸ್ಟ್ರಗಲ್ ಇತ್ತು ಅಂತೇಳಿ ಗೊತ್ತಿರುತ್ತೆ. ಸೊ ಆ ಒಂದು ಭಯದಿಂದನೇ ನಾನು ಅಷ್ಟೆಲ್ಲ ಪ್ರಿಕಾಷನ್ಸ್ ತೊಗೊಳ್ತಾ ಇದ್ದಿದ್ದು. ಬಟ್ ಇವನಿಗೆ ಆಗಿರೋದು ಇನ್ಫೆಕ್ಷನ್. ಇನ್ಫೆಕ್ಷನಿಂದ ಅವನಿಗೆ ಅಪೆಂಡಿಕ್ಸಲ್ಲಿ ಏನೋ ಒಂಥರ ಏನೋ ಪಸ್ ಕ್ರಿಯೇಟ್ ಆಗುತ್ತೆ ಗೊತ್ತಾ, ಕೀವ್ ಅನ್ನೋದು, ಆ ಥರ ಕ್ರಿಯೇಟ್ ಆಗಿ ಸ್ಟೋನ್ ಆಗಿತ್ತದು. ಸೊ ಅದನ್ನು ರಿಮೂವ್ ಮಾಡಿಸ್ಲೇಬೇಕು ಅಂತ ಹೇಳಿದ್ದಕ್ಕೆ ನಾವು ಇಮ್ಮಿಡಿಯೇಟ್ಲಿ ಆಪ್ರೇಷನ್ ಮಾಡಿಸಿದ್ವಿ. ಸೊ ಸಿಮ್ಟಮ್ಸ್ ಏನಿತ್ತು ಮತ್ತು ಯಾವ ಥರ ನಿಮಗೆ ಗೊತ್ತಾಯ್ತದು ಇದನ್ನೆಲ್ಲ ಕೇಳ್ತಾ ಇದ್ರಿ. ಸೊ ನಿಮ್ಮ ಪ್ರತಿಯೊಂದು ಆನ್ಸರ್ಗೂ I think ಈ ಒಂದು ಪ್ರಾಡಕ್ಟಿವ್ ಲಾಗಲ್ಲಿ ಕವರ್ ಮಾಡ್ತಾ ಹೋಗ್ತೀನಿ. ಆಲ್ಮೋಸ್ಟ್ ಇಲ್ಲಿವರೆಗೂ ನಿಮ್ಗೆ ಏನೇನೆಲ್ಲ ತಲೆಯಲ್ಲಿ ಕ್ವಶನ್ಸ್ ಇದೆ I think cover ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಿಮ್ಮೆಲ್ಲ ಕಮೆಂಟ್ಸ್ಗಳನ್ನ ನಾನು ನೋಡ್ತಾ ಇರ್ತೀನಲ್ವಾ, ಸೊ ಹಾಗಾಗಿ. ಇನ್ನು ನಾನು ಮಗನಿಗೋಸ್ಕರ ಚಪಾತಿ ಮಾಡ್ತಾ ಇದ್ದೀನಿ. ಹೀಟ್ ಅಲ್ವಾ, ಸೊ ತಿಂದರೆ ಒಂದು ಸ್ವಲ್ಪ ಅವ್ನಿಗೆ ಆರೈಕೆಗೆ ಚಪಾತಿನ ಜಾಸ್ತಿ ಕೊಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಚಪಾತಿ ಮಾಡ್ತಾ ಇದ್ದಾರೆ. ಯಾರು ಬಂದು ಕೂತ್ಕೊಂಡು ಏನು ಮಾಡ್ತಿದ್ದಾರೆ ನೋಡಿ ಅಲ್ಲಿ.
ಒಂದು ಕಡೆ ಚಪಾತಿ ಹಿಟ್ಟನ್ನ ಕಲಸಿಟ್ಟು ಒಂದು ಕಡೆ ಕುಕ್ಕರ್ಗೆ ಚಿಕನ್ ಎಲ್ಲ ರೆಡಿ ಮಾಡಿ ಇಟ್ಟು ಮಕ್ಕಳಿಗೋಸ್ಕರ ಚಿಚ್ಚಿ ಮೊಮ್ಮು ತೆಗಿತೀವಲ್ಲ ನಾವು ಯಾವಾಗಲೂ,
ಆ ಥರ ರೆಡಿ ಮಾಡಿಟ್ಟು ಇವಾಗ ಚಪಾತಿ ಉದ್ದಬೇಕು ಅಂತ ಕೂತ್ಕೊಂಡಿದ್ದೀನಿ. ಬಟ್ ಅವಳು ಏನಂತಿದ್ದಾಳೆ ಗೊತ್ತಾ ನನಗೆ, ನೀನು ಎದ್ದೋಗು ಅಂತ ಹೇಳ್ತಿದ್ದಾಳೆ. ಎಲ್ಲಿ ಎದ್ದೋಗ್ಲಿ ಅಂತಂದರೆ ಅಲ್ಲಿ ಕುಕ್ಕರ್ ಹತ್ರ ಎದ್ದೋಗು, ಅಲ್ಲಿ ನೀನು ಕೆಲಸ ಮಾಡು, ಇಲ್ಲಿ ನಾನು ಮಾಡ್ತೀನಿ ಅಂತೇಳಿ ಈ ಥರ ಎಲ್ಲ ಕೆಲಸ ಮಾಡ್ತಾಳೆ. ನಿಮಗೆಲ್ಲ ತುಂಬ ಬ್ರೇಕ್ ಆಯಿತು ಮಿಂಚುನ ತೋರ್ಸೋಕ್ಕೆ ಏನೋ ಸ್ಟಾರ್ಟ್ ಮಾಡಿ, ಬಟ್ ತುಂಬ ಚೂಟಿ ಆಗ್ಬಿಟ್ಟಿದ್ದಾಳೆ ಫ್ರೆಂಡ್ಸ್ ಅವಳಂತೂ. ಒಂದೂವರೆ ವರ್ಷ ಹೆಂಗಾಯಿತು ಅಂತಲೇ ಗೊತ್ತಾಗ್ತಿಲ್ಲ. ಆಮೇಲೆ ಈ ಮನೆಗೆ ಬಂದು ಕೂಡ ಒಂದು ವರ್ಷ ಆಗೋಯ್ತು ನಮ್ಮದು. ಸೊ I think ಇದು one one of the best ಮನೆ ನಮಗೆ ನಮ್ಮ ಲೈಫಲ್ಲಿ. ನಾವು ಈ ಒಂದು ಜರ್ನಿಲಿ ಎಂಟು ವರ್ಷ ಆಯಿತು ಮದುವೆ ಆಗಿ ನೆಕ್ಸ್ಟ್ ಮಂತ್ಗೆ. ಸೊ ಈ ಎಂಟು ವರ್ಷದಲ್ಲಿ I think ನಾವು ಇಲ್ಲೇ ಅನ್ಸುತ್ತೆ ಈ ಥರದೊಂದು ಟೈಮ್ ಸ್ಪೆಂಡ್ ಮಾಡಿದ್ದು. ಆ್ಯಂಡ್ ಸ್ಟಾರ್ಟಿಂಗ್ ನಾವು ಈ ಮನೆನ ಚೇಂಜ್ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ವಿ, ಅದೆಲ್ಲ ನಿಮಗೆ ಗೊತ್ತಿದೆ. ಸೊ ರೆಗ್ಯುಲರ್ ಆಗಿ ಯಾರು ಲಾಗ್ಸ್ ನೋಡ್ತಾ ಇರ್ತಾರೆ ಅವ್ರು ತುಂಬಾ ಕನೆಕ್ಟ್ ಆಗಿರ್ತಾರೆ ಅಲ್ವಾ. ಸೊ ಹಾಗಾಗಿ ಗೊತ್ತಾಗ್ಬಿಡುತ್ತೆ ನಾನು ಏನು ಹೇಳ್ತಿದ್ದೀನಿ ಅಂತೇಳಿ. ಇನ್ನು ಫ್ರೆಂಡ್ಸ್, ಸಿಮ್ಟಮ್ಸ್ ಬಗ್ಗೆ ನಾನು ಆಗಲೇ ಹೇಳ್ತಾ ಇದ್ದೆ. ಏನಪ್ಪ ಅಂತಂದರೆ ಹೊಟ್ಟೆ ನೋವು, ಊಟ ಮಾಡಿದ ತಕ್ಷಣ ಹೊಟ್ಟೆ ನೋವು ಬರುವಂಥದ್ದು, ಅಥವಾ ಊಟ ಮಾಡ್ತಾ ಮಾಡ್ತಾ ಹೊಟ್ಟೆ ನೋವು ಬಂದು ಊಟ ಸ್ಟಾಪ್ ಮಾಡ್ತಾ ಇದ್ದ ಒಂದು ಫಿಫ್ಟೀನ್ ಡೇಸಿಂದ. ಅಂದ್ಕೊಂಡೆ ನಾನು ಯಾಕೋ ಹಿಂಗೆ ಮಾಡ್ತಿದ್ದಾನಲ್ಲ ಅಂತೇಳಿ. ಇಲ್ಲ ಅಂತಂದರೆ ಜಂತ್ ಮಾತ್ರೆ ಹಾಕಿದ್ರೆ ಆಯಿತು ಅಂತೇಳಿ ಅದನ್ನು ಕೂಡ ಹಾಕಿದೆ. ಚಿ ಚಿಟ್ಟಿ ಮತ್ತು ಮಿಟ್ಟು ಇಬ್ಬರೂ ಕೂಡ ಹಾಕಿದ್ದು. ಮಿಟ್ಟುಗೆ ಕಂಟ್ರೋಲ್ ಬಂತು. ಅವಳು ಯಾವಾಗ ಲಾಸ್ಟ್ ಟೈಮ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಕೊಂಬಂದಿದ್ವಿ ಅವಾಗಿಂದ ಓಕೆ ಫ್ರೆಂಡ್ಸ್, ಅವಳದು ಊಟದ ಅಭ್ಯಾಸ ಕಂಪ್ಲೀಟಾಗಿ ಚೇಂಜ್ ಆಯಿತು. ನಾನು ನಿಮ್ಮ ಹತ್ರ ಡಯಟ್ ಚಾರ್ಟ್ ಎಲ್ಲ ಶೇರ್ ಮಾಡಿದ್ದೆ, ಅದೇ ಥರ ಮೇಂಟೈನ್ ಮಾಡಿದ್ದಕ್ಕೆ ಎಷ್ಟೋ ಅಂದರೆ ಎಷ್ಟೋ ಬೆಟರ್ ಆದ್ಲು ಅವಳು. ನಮಗೆ ತುಂಬಾ ಖುಷಿ ಆಯಿತು. ಅದನ್ನೇ ಇವನಿಗೆ ಮತ್ತು ಸಣ್ಣವಳಿಗೂ ಕೂಡ ಫಾಲೋ ಮಾಡ್ತಾ ಬಂದೆ. ಬಟ್ ಇವನು ಅದರಲ್ಲಿ ಫೇಲ್ ಆಗ್ತಾ ಇದ್ದ. ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಅದನ್ನು ಕೊಡ್ತಿರ್ಲಿಲ್ಲ ಸರಿಯಾಗಿ. ಆವಾಗಲೇ ಅನ್ಕೋಬೇಕಾಗಿತ್ತು, ಇರಲಿ ಬಿಡು ಏನಾಗಲ್ಲ ಅವ್ನು ಹಿಂಗೆ ಅಲ್ವಾ ಅಂತ ಅಂದ್ಕೊಂಡು ಹಾಗೆ ನಾನು ಕೂಡ ಸುಮ್ಮನಾಗ್ಬಿಟ್ಟೆ. ಬಟ್ ಸಡನ್ನಾಗಿ ಸ್ಯಾಟರ್ಡೆ ಅಂದರೆ ಆ ವೀಕಲ್ಲಿ ಸ್ಯಾಟರ್ಡೇ ಅವನಿಗೆ ಫುಲ್ಲು ಆರಾಮಿದ್ದ. ಭಾನುವಾರ ಒಂದು ಸ್ವಲ್ಪ ಜ್ವರ, ಸೋಮವಾರ ಪೂರ್ತಿ ಜ್ವರ, ಬೆಂಕಿ ಅಂದರೆ ಬೆಂಕಿ.
ಆಮೇಲೆ ಸ್ವಲ್ಪ ಜ್ವರ ಕಡಿಮೆ ಆದಂಗೆ ಆಯಿತು.
ಮಂಗಳವಾರ ಏನಿದೆ ಪೂರ್ತಿ ಮೋಷನ್ ಸ್ಟಾರ್ಟ್ ಆಗಿಬಿಡ್ತು ಫ್ರೆಂಡ್ಸ್. ಹೆಂಗೆ ಅಂತಂದರೆ ಏನು ತಿಂದರೂ ಕೂಡ ಮೋಷನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದ. ಅವತ್ತು ರಾತ್ರಿ ಮತ್ತೆ ನೆಕ್ಸ್ಟ್ ಡೇ ರಾತ್ರಿ, ನೆಕ್ಸ್ಟ್ ಡೇ ಮಾರ್ನಿಂಗಿಂದ ರಾತ್ರಿವರೆಗೂ ಪೂರ್ತಿ ಟೋಟಲ್ ಒಂದು ಟ್ವೆಂಟಿ ಫೋರ್ ಅವರ್ಸ್ ಅನಿಸುತ್ತೆ. ಆ ಟ್ವೆಂಟಿ ಫೋರ್ ಅವರ್ಸ್ ಕೂಡ ಅವ್ನಿಗೆ ವಾಮಿಟ್ ಸೆನ್ಸೇಷನ್. ಏನು ನೀರು ಕುಡಿದ್ರು ಕೂಡ vomit. I think high over gastric ಆಗಿರ್ಬೋದು ಇವನಿಗೆ, ಏನೋ ಆಯಿತು ಅಂತ ಅಂದ್ಕೊಂಡು ಒಂದಲ್ಲ ಒಂಥರ ನಾವು ಅವನೇನು ಟ್ರೀಟ್ ಮಾಡ್ತಾನೆ ಇದ್ದೀವಿ, ಅವನಿಗೆ ಅವನಿಗೆ ರೆಸ್ಪಾನ್ಸ್ ಮಾಡ್ತಾನೆ ಇದ್ದೀವಿ. ನಮ್ಮಮ್ಮ ಇಡೀ ರಾತ್ರಿ ಏನೋ ನಿದ್ದೆ ಮಾಡದೆ ಕಾದಿದ್ದಾರೆ, ಆದರೂ ಕೂಡ ಅದು ಏನೂ ಅನ್ನಿಸ್ಲಿಲ್ಲ, ಏನು ಸ್ವಲ್ಪನೂ ಕಡಿಮೆ ಆಗಲಿಲ್ಲ. ಕೂತ್ಕೊಂಡ್ವಿ, ಇನ್ನೇನು ಬೆಳಗ್ಗೆ ಎದ್ದ ತಕ್ಷಣ ಹೋಗೋದೇ ಇನ್ನು ಅಂತೇಳಿ ಕೂತ್ಕೊಂಡ್ವಿ. ಬಟ್ ಅವ್ನು ಏನು ಮಾಡ್ದಂದರೆ ಬರ್ತಾ ಬರ್ತಾ ಹೊಟ್ಟೆ ಹಿಡ್ಕೊಂಡು ಬೊಗ್ಬಿಟ್ಟ ಫ್ರೆಂಡ್ಸ್. ಸೊ ಬೊಗ್ಗಿರೋನು ಎದ್ದೇಳೋಕ್ಕೆ ಆಗಲಿಲ್ಲ ಅವ್ನಿಗೆ, ಅಷ್ಟು ಪೇನ್ ಇತ್ತು, ಮಿಸ್ ಕಾಡೋದಕ್ಕಾಗ್ತಿರ್ಲಿಲ್ಲ, ಪೂರ್ತಿ ಎತ್ಕೊಂಡೇ ಓಡಾಡಿದ್ವಿ ನಾವು ಅವನಿಗೆ. Next day morning six thirty ಅನ್ನೋತ್ಲಿಗೆ ನಾವು ಬಾಪೂಜಿ ಹಾಸ್ಪಿಟ್ಲಲ್ಲಿ ಇದ್ವಿ. ಅಂದರೆ ಅವನು ಅವನು ಒದ್ದಾಡಿದಂಥ ರೀತಿ, ಅವನಿದ್ದಂಥ ಪರಿಸ್ಥಿತಿ ನೋಡೇ ಗೊತ್ತಾಯ್ತು ನಮಗೆ ಇವನ್ನ ಅಡ್ಮಿಟ್ ಮಾಡಲೇಬೇಕಿನ್ನು, ಇದು ನಾರ್ಮಲ್ಲಾಗಿ ಸರಿ ಹೋಗೋಂಥದ್ದಲ್ಲ ಅಂತ ಹೇಳಿ ಅಂದ್ಕೊಂಡಿದ್ವಿ. ಸೊ ಹೋಗಿ ನಾವು ಎಲ್ಲ ಅಡ್ಮಿಷನ್ ಎಲ್ಲ ಮಾಡಿಸೋತ್ಲಿಗೆ ಹತ್ತುವರೆ ಆಯಿತು. ಇವಾಗ ಅಮ್ಮ ಬಂದರು. ಅಮ್ಮ ಚಿಟ್ಟಿನ ಆ್ಯಕ್ಚುಲಿ ಬಿಟ್ಟಿರಲ್ಲ, ಸೊ ಯಾವಾಗ ಬರ್ತೀನಿ ಅನ್ನೋ ಥರ ಇನ್ನೂ ಹನ್ನೊಂದು ಗಂಟೆ ಆಗಿಲ್ಲ, ಅಷ್ಟೊತ್ತಿಗೆ ಆಗಲೇ ಜಯಂತ್ ಹೋಗಿ ಕರ್ಕೊಂಬಂದರು. ನಾವು ಅಮ್ಮನ ಮನ್ಸು ಕೂಡ ತಡೆಯಲ್ಲ ಚಿಟ್ಟಿಗೆ ಏನಾದರೂ ಆಯಿತು ಅಂತಂದರೆ ಅಂತ. ಇನ್ನು ಇವತ್ತು ಇಡೀ ದಿನ ಮನೆ ಕ್ಲೀನಿಂಗ್ ಇರೋದ್ರಿಂದ ನನಗೂ ಕೂಡ ಆಗ್ತಿರ್ಲಿಲ್ಲ ಇವ್ರ ಮೂವರಿಂದ. ಸೊ ಹಾಗಾಗಿ ಅಮ್ಮನ ಬೇಗನೆ ಕರೆಸ್ಕೊಂಡ್ವಿ. ಇನ್ನು ಜಯಂತ್ ರೆಡಿ ಆಗಿದ್ದಾರೆ ಇವಾಗ, ಫ್ರೆಶ್ ಅಪ್ ಆಗಿ ಹೊರಗಡೆ ಹೋಗಬೇಕು ಅಂತ ಹೇಳಿ. ಆ್ಯಂಡ್ then ಅವನಿಗೆ ಯಾವಾಗ ಅಡ್ಮಿಟ್ ಮಾಡಿದ್ವೋ ಅವತ್ತು ಇಡೀ ದಿನ ಮೂರು ಹೊತ್ತು ಕೂಡ ಆ್ಯಂಟಿಬಯೋಟಿಕ್ ಹಾಕಿ ಟ್ರೀಟ್ಮೆಂಟ್ ಮಾಡಿದ್ರು ಫ್ರೆಂಡ್ಸ್, ಕಡಿಮೆ ಆಗುತ್ತೇನೋ ಅಂತೇಳಿ. ಜ್ವರ ಅನ್ನೋದು ಏನೋ ಇಂಜೆಕ್ಷನ್ ಹಾಕಿದಾಗ ಕಡಿಮೆ ಆಗ್ತಿತ್ತು, then ಮತ್ತೆ ಹೈ ಫೀವರ್ ಬರ್ತಿತ್ತು. ಬಟ್ಟೆ ಎಲ್ಲ ಬಟ್ಟೆಯಿಂದೆಲ್ಲ ಒರೆಸ್ಕೊ ಅಂತ ಕೂತ್ಕೊಂಡು ಅವನಿಗೆ ನಾವು ಇದನ್ನ ಮಾಡ್ತಾನೆ ಇದ್ವಿ. ಅಬ್ಸರ್ವೇಷನಲ್ಲಿದ್ದ ಒನ್ ಡೇ ಪೂರ್ತಿ. ಸೊ ಇಲ್ಲಿ ನೋಡಿ ಇವಾಗ ಜೋಲಿ ಮೇಲೆ ಕೂತ್ಕೊಂಡು ಆಟ ಆಡ್ತಿದ್ದಾನೆ. ಬಟ್ ಸಖತ್ ವೀಕ್ ಆಗಿದ್ದಾನೆ ಫ್ರೆಂಡ್ಸ್. ನನಗಂತೂ ಅವನ್ನ ನೋಡಿ ತಡ್ಕೊಳ್ಳೋದಾಗಿರಲಿಲ್ಲ. ಇವಾಗೇನೋ ಬೆಟರ್, ಸ್ವಲ್ಪ ತಡ್ಕೊತಾ ಇದ್ದೀನಿ. ಬಟ್ ತುಂಬ ಒದ್ದಾಡ್ಬಿಟ್ಟೆ ಒಂದು ಟೂ ಡೇಸ್ ಅವನ ನೋಡೋಕ್ಕಾಗ್ತಿಲ್ಲ ನೋಡೋಕ್ಕಾಗ್ತಿಲ್ಲ ಅಂತೇಳಿ. ಸೊ ಅದು ನೆಕ್ಸ್ಟ್ ನೆಕ್ಸ್ಟ್ ಡೇ ಮಾರ್ನಿಂಗ್ವರೆಗೂ ಅಬ್ಸರ್ವೇಷನಲ್ಲಿದ್ದರು. Then twenty four hours ಅದಾದಮೇಲೆ ಅವರು ಡಿಸೈಡ್ ಮಾಡಿದ್ದೇನೆಂದರೆ ನೋವು ಏನಕ್ಕೂ ಕಡಿಮೆ ಆಗ್ತಾಯಿಲ್ಲ, ಸೊ ಹಾಗಿದ್ರೆ ಬೇರೆ ಏನೋ ಸಮಸ್ಯೆ ಇದೆ, ಸ್ಕ್ಯಾನಿಂಗಿಗೆ ಹೋಗಿ ಬನ್ನಿ ಅಂತ ಹೇಳಿದ್ರು. ಅಲ್ಲಿಂದ ಸೀದಾ ಸ್ಕ್ಯಾನಿಂಗಿಗೆ ಹೋಗಿ ನಾವು ಸ್ಕ್ಯಾನಿಂಗಿಂದ ಹೊರಗೆ ಬರೋದ್ರೊಳಗಡೆ ಒಂದೂವರೆ ಆಗಿತ್ತು. ಒಂದೂವರೆ ಅವ ಅಲ್ಲೇ ಡೈರೆಕ್ಟಾಗಿ ಹೇಳಿದ್ದವ್ರು ಏನಪ್ಪ ಅಂತಂದರೆ, ನೀವು ನೀರು ಕುಡಿಸ್ಬೇಡಿ, ಮಗುವಿಗೆ ಊಟನೂ ಮಾಡಿಸ್ಬೇಡಿ, ಇಲ್ಲಿಂದ ಸೀದಾ ಹೋಗಿ, ತುಂಬ ಕ್ರಿಟಿಕಲ್ ಇದೆ ಅಂತ ಹೇಳಿ. ನಮಗೆ ಏನು ಅನ್ನಿಸ್ಲಿಲ್ಲ ಆ ಮೂಮೆಂಟಲ್ಲಿ, ನಮಗೆ ಭಯ ಆತಂಕ ಅಂಥದ್ದೇನೂ ಇಲ್ಲ. ಏನೋ ಕೇಳೋಣ ಬಾ, ಟ್ರೀಟ್ಮೆಂಟ್ ಮಾಡಿಸೋಣ ಬಾ, ಅದೇನೇ ಆಗಿರಲಿ ಮಗನಿಗೆ ಸರಿ ಮಾಡ್ಕೊಂಡು ಹೋಗೋದು ಒಂದೇ ಅನ್ನೋ ಥರ ಮೈಂಡ್ ಸೆಟ್ ಇತ್ತು. ಒಂದೂವರೆಗೆ ಅಲ್ಲಿಂದ ಸೀದಾ ಹೋಗಿರೋರು ನಾವು ಡಾಕ್ಟರ್ಸ್ನೆಲ್ಲ ಕೇಳಿದಾಗ ಓಕೆ ಡಾಕ್ಟರ್ ಬರೋವರೆಗೂ ವೇಟ್ ಮಾಡಿ ಅಂತ ಹೇಳಿದ್ರು. ಸೊ ಸರ್ಜನ್ ಡಾಕ್ಟರ್ಸ್ ಎಲ್ಲ ಬರೋತ್ಲಿಗೆ ಮೂರುವರೆ ಆಯಿತು ಫ್ರೆಂಡ್ಸ್. ಮೂರುವರೆಗೆ ಬಂದು ನಮಗೆ ಹೇಳಿದ ಒಂದೇ ಮಾತು, ಐದು ಗಂಟೆಗೆ ಆಪ್ರೇಷನ್ ಮಾಡಬೇಕು ಅಂತ. ನಿಜ ಹೇಳ, ಅವರು ಏನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು, ಡಾಕ್ಟರ್ಸ್ ಹಿಂಗೆ ಹಿಂಗೆ ಆಗಿದೆ, ಈ ಥರ ತುಂಬ ಕ್ರಿಟಿಕಲ್ ಇದೆ, ಇದು ಎಮರ್ಜೆನ್ಸಿ ಕೇಸು, ಇವಾಗಲೇ ಆಪ್ರೇಷನ್ ಮಾಡಬೇಕು ಹಂಗೆಲ್ಲ ಇದ್ದಾಗ ನಾವು ಒಂದು ಸ್ವಲ್ಪನೂ ಭಯ ಪಡಲಿಲ್ಲ ಫ್ರೆಂಡ್ಸ್. ಭಯ ಇಲ್ಲ, ಆತಂಕ ಇಲ್ಲ, ಏ ಮಾಡ್ಸೋಣ ಬಿಡು, ಎಲ್ಲರಿಗೂ ಆಗದೇ ಅಲ್ವಾ. ಸೊ ಅಲ್ಲಿ ಎಷ್ಟೊಂದು ಜನ ಮಕ್ಕಳು ಸಫರ್ ಆಗ್ತಿರೋದು ನೋಡೋವಾಗ ನಮ್ದೇನೋ ಬೆಟರ್ ಅನ್ನೋ ಅಂತ ಫೀಲಿಂಗ್ ಇರುತ್ತೆ. ಸೊ ಹಾಗಾಗಿ ಹಂಗೆ ಅನಿಸುತ್ತೆ. ಬಟ್ ಅದಾದಮೇಲೆ ಎಲ್ಲ ಮುಗಿದ್ಮೇಲೆ ಒಂದು ಸೆಕೆಂಡ್ ಮತ್ತೆ ಎಲ್ಲ ರಿಕಾಲ್ ಮಾಡ್ಕೊಳ್ಳೋವಾಗ ಅವಾಗಿದ್ದೆ ನೋಡಿ ಭಯ, ಆತಂಕ, ಕಣ್ಣೀರು, ಬೇಜಾರು ಎಲ್ಲದೂ ಕೂಡ ಬರುತ್ತೆ. ಸೊ ಹಂಗೆ ನನ್ನ ಪರಿಸ್ಥಿತಿ ಇದ್ದಿದ್ದು. ಅದೇನೋ ಮಾಡಿಸೋವಾಗೆಲ್ಲ ಧೈರ್ಯದಿಂದ ನಿಂತ್ಕೊಂಡು ಮಾಡಿಸ್ಬಿಟ್ಟೆ. ಅದಾದಮೇಲೆ ಒಂದು ಸ್ವಲ್ಪ ವೀಕ್ ಆಗಿಬಿಟ್ಟೆ ನಾನು.
ಫಸ್ಟ್ ಎವರ್ ನನ್ನ ಲೈಫಲ್ಲಿ ಒಂದು ಆಪ್ರೇಷನ್ ಆಗಿರ್ಬೋದು ಅಥವಾ ಏನೋ ಈ ಥರ ದೊಡ್ಡ ಟ್ರೀಟ್ಮೆಂಟ್ ಆಗಿರ್ಬೋದು, ಒಂದು ಡೇಂಜರಸ್ ಫೀಲಿಂಗ್ಸ್ ಆಗಿರ್ಬೋದು, ಇದೆಲ್ಲ ಬಂದಿದ್ದು ಫಸ್ಟ್ ಟೈಮ್. ಬಟ್ ನಾನು ಜಯಂತ್ ಇಬ್ಬರು ಕೂಡ ಒಂಥರ ಫೈಟ್ ಮಾಡ್ದಂಗಿತ್ತು. ಯಾಕಂದರೆ ಮಕ್ಕಳನ್ನಿಬ್ಬರನ್ನು ಅಮ್ಮನ ಅಮ್ಮನ ಹತ್ರ ಬಿಟ್ಟು ನಾನು ಜಯಂತ್ ಜಯಂತ್ ಪೂರ್ತಿ ಅಲ್ಲೇ ಇದ್ದರು. ನಾನಂತೂ ಲಾಸ್ಟ್ ಟೈಮ್ ಏನು ಓಡಾಡಿದೆ ಅದಕ್ಕಿಂತ ಡಬಲ್. ಲಾಸ್ಟ್ ಟೈಮ್ ಮಿಟ್ಟುನ ಹಾಕ್ಕೊಂಡಾಗ ನಾಲ್ಕು ದಿನ ಓಡಾಡಿದ್ವಿ, ಈ ಸರಿ ಹತ್ತು ದಿನ ಅಂತಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದ್ರ ನಡುವೆ ಮನೆಗೆ ಗ್ಯಾಪಲ್ಲಿ ಬಂದು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೆ. ಸೊ ಅದಕ್ಕೂ ಕೂಡ ಕೆಲವೊಬ್ಬರು ಅಕ್ಕ ಆಸ್ಪತ್ರೆಯಲ್ಲಿ ಇದ್ದೀರಾ ಅಂತ ಹೇಳ್ತೀರಾ, ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೀರಲ್ಲ ಅಂತ ಹೇಳೋರು. ನಿಮಗೆ ಗೊತ್ತಾ ಫ್ರೆಂಡ್ಸ್, ಆ್ಯಕ್ಚುಲಾಗಿ ಇವಾಗ ಹೇಳಬೇಕು ಅಂತಂದರೆ ನಮ್ದು ಯಾವುದೇ ರೀತಿಯಾಗಿ ಸೇವಿಂಗ್ಸ್ ಅನ್ನೋದಿಲ್ಲ. ಬಿಫೋರ್ ನೀವು ಲೈಫ್ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ಇತ್ತೀಚೆಗೆ ನಾನು ಪ್ಲ್ಯಾನ್ ಮಾಡ್ತಿರೋದು ಏನಪ್ಪ ಅಂತಂದರೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂತ. ಅದೆಲ್ಲ ನೀವು ಹೇಳಿದ ಮೇಲೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂತ ಆಗಿರೋದು. ಬಟ್ ಇವಾಗಂತೂ ಆಲ್ಮೋಸ್ಟ್ ಎಷ್ಟಾಯಿತು ಅಂತಂದರೆ ನಿಯರ್ ಏಯ್ಟಿ ಕೆ ಆಯಿತು ಹತ್ತು ದಿನಕ್ಕೆ. ಒಟ್ಟಿನಲ್ಲಿ ಅವನ್ನ ಆರೋಗ್ಯವಾಗಿ ಕರ್ಕೊಂಬಂದ್ವಲ್ಲ ಬಿಡು ಅಂಥದ್ದು ಬರುತ್ತೆ ಅಂತ ಅಂದ್ಕೊಂಡು ಸುಮ್ಮನಾದೆ. ನಂದು ಸೋರ್ಸ್ ಆಫ್ ಇನ್ಕಮ್ಮೇ ಇದಾಗಿದ್ದಾಗ ನಾನು ಅದನ್ನು ಬಿಟ್ಟು ಕೂತ್ಕೊಂಡ್ಬಿಟ್ರೆ ನೆಕ್ಸ್ಟ್ ನಮ್ಮದು ಡೇಸ್ ಅಂದರೆ ಅಲ್ಲಿಂದ ಹೊರಗೆ ಬಂದಾಗ ಹೇಗೆ ನಡಿಬೇಕು ಲೈಫ್ ಅನ್ನೋ ಭಯದಿಂದ ಆ್ಯಕ್ಚುಲಿ ಆ ಕಡೆ ಒಂದು ಕೈಯಲ್ಲಿ ಒಂದು ರೀತಿಯಾಗಿರುವಂಥ ಲೈಫ್, ಈ ಕಡೆ ಒಂದು ಕೈಯಲ್ಲಿ ಒಂದು ರೀತಿಯಾಗಿರುವಂಥ ಲೈಫನ್ನು ಲೀಡ್ ಮಾಡಿದಂಥ ಟೈಮ್ ಇದು ನನಗೆ. ಬಟ್ ತುಂಬ ಜನ ಇದನ್ನು ಅರ್ಥ ಮಾಡ್ಕೊಂಡ್ರು, ಓ ಇದು ಈ ಥರ ಆಗ್ತಾ ಇದೆ, ಇವ್ರು ಈ ಥರ ಎರಡು ಕಡೆ ಹೊಡೆದಾಡ್ತಿದ್ದಾರೆ ಅಂತ ಕೆಲವೊಬ್ರು ಅರ್ಥ ಮಾಡಿಕೊಂಡು ನನಗೆ ಇಂಥ ಉದ್ದುದ್ದ ಏನೋ ಡಿ ಎಮ್ಸ್ ಮಾಡಿದ್ದಾರೆ. ನಾನು ಆವಾಗಲೇ ನನಗೆ ಧೈರ್ಯ ಬರೋಕ್ಕೆ ಸ್ಟಾರ್ಟ್ ಆಗಿದ್ದು, ಓ ತುಂಬ ಜನ ನನ್ನನ್ನು ಅರ್ಥ ಮಾಡ್ಕೊಂಡು ನೋಡ್ತಿದ್ದಾರೆ, ಲಾಗ್ಸ್ನ ಸುಮ್ಮನೆ ನೋಡ್ತಾ ಇಲ್ಲ ಅಂತೇಳಿ. ಸೀರಿಯಸ್ಲಿ ಎಷ್ಟೋ ಸರಿ ನಾನು ಕುಗ್ಗೋವಾಗ ಒಂದು ಕಮೆಂಟ್ಸು, ಒಂದು ಡಿ ಎಮ್ಸು ನನಗೆ ಎಷ್ಟೆಷ್ಟೋ ಧೈರ್ಯ ಕೊಟ್ಟು ನಮ್ಮ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಅಮ್ಮ ನೋಡಮ್ಮ ಈ ಥರ ಒಬ್ರು ಯಾರೋ ಕಳಿಸಿದ್ದಾರೆ, ನನಗೆ ಎಂಥ ಖುಷಿ ಆಯಿತು ಗೊತ್ತಮ್ಮ, ಏ ಬಿಡಮ್ಮ ಇದನ್ನೆಲ್ಲ ಗಳಿಸಿದ್ದೀನಿ ನಾನು ಅಂತಂದರೆ ಯಾಕೆ ಹೆದರಬೇಕು ಅಂತೆಲ್ಲ ಶೇರ್ ಮಾಡ್ಕೊತಾ ಇದ್ದೆ. ಅಂತ ಕಮೆಂಟ್ಸ್ ಮತ್ತು ಅಂಥ ಒಂದು ಡಿ ಎಮ್ಸ್ ಬಂದಿದೆ ನನಗೆ, ಬೈ ಹಾರ್ಟ್ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿರೋ ಡಿ ಎಮ್ಸ್ ಬಂದಿದೆ. ಆಮೇಲೆ ರೆಗ್ಯುಲರ್ ಆಗಿ ಕೇಳ್ತಾನೂ ಇದ್ದರು, ಚಿಟ್ಟಿ ಹೆಂಗಿದ್ದಾನೆ ಏನು ಅಂತ ಹೇಳಿ. ಕೆಲವೊಬ್ರಿಗೆ ನಾನು ರೆಸ್ಪಾನ್ಸ್ ಮಾಡಿದ್ದೀನಿ, ಬಟ್ ಕೆಲವೊಂದಷ್ಟಕ್ಕೆ ರೆಸ್ಪಾನ್ಸ್ ಮಾಡೋದಕ್ಕಾಗಿಲ್ಲ, ಸಾರಿ. ನೀವು ಯಾರಾದರೂ ಮಾಡಿದಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ಇನ್ನು ಫ್ರೆಂಡ್ಸ್, ಆಪ್ರೇಷನ್ ಅಂತೂ ಆಯಿತು. I C U ರೂಮಲ್ಲಿದ್ವಿ ನಾವು. ಎಷ್ಟು four days I C U ರೂಮಲ್ಲಿದ್ವಿ, P I C U ರೂಮಲ್ಲಿ. ಸೊ ಅಲ್ಲಿ ಜಸ್ಟ್ ಎಮರ್ಜೆನ್ಸಿ ಕೇಸ್ಗಳಷ್ಟೇ ಇರೋದು. ಒಬ್ಬರಿದ್ರೆ ಇನ್ನೊಬ್ರು ಇರಬಾರ್ದು, ಇನ್ನೊಬ್ರಿದ್ರೆ ಇನ್ನೊಬ್ರು ಇರಬಾರ್ದು. ಅಂದರೆ ಜಯಂತ್ ಇದ್ದರೆ ನಾನಿರೋ ಹಾಗಿಲ್ಲ, ನಾನಿದ್ರೆ ಜಯಂತ್ ಇರೋ ಹಾಗಿಲ್ಲ. ಅಲ್ಲಿ ಇರುವಂಥ ಟೈಮ್ ಮಾತ್ರ ತುಂಬ ಕ್ರಿಟಿಕಲ್ ಇತ್ತು ಫ್ರೆಂಡ್ಸ್, ಭಯಂಕರ ಕ್ರಿಟಿಕಲ್. ಒಳಗಡೆ ನೆಟ್ವರ್ಕ್ ಸಿಗಲ್ಲ,
ಬೇರೆ ಏನು ಮಾಡೋದಕ್ಕಾಗಲ್ಲ, ಏನು ನೋಡೋದಕ್ಕೂ ಆಗಲ್ಲ. ಇನ್ನು ವೀಡಿಯೋಸ್ ಕೆಲಸ ಅಂತೀರಾ, ಎಡಿಟ್ ಬಿಟ್ಟರೆ ಬೇರೆ ಏನು ಮಾಡಿಲ್ಲ ನಾನಲ್ಲಿ. ಸೊ ರೂಮಲ್ಲಿ ಮೀನ್ಸ್ ಚಿಟ್ಟಿ ಪಕ್ಕದಲ್ಲಿ I C U ರೂಮಲ್ಲಿ ಇದ್ದಾಗಲೇ ತುಂಬ ವೀಡಿಯೋಸ್ಗಳನ್ನ ಎಡಿಟ್ ಮಾಡಿದ್ದೀನಿ ನಾನು. ಎ ಟು ಝೆಡ್ ಎಲ್ಲದೂ ಕೂಡ ಎಡಿಟ್ ಮಾಡಿ ಇಟ್ಕೊತಿದ್ದೆ. ಬಂದು ಮನೆಗೆ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಿದ್ದೆ. ಅಲ್ಲಿ ಅಂತೂ ಒಂದೊಂದು ಕೇಸ್ಗಳನ್ನ ನೋಡೋದು ಅಥವಾ ಚಿಟ್ಟಿ ಒದ್ದಾಡೋದು ನೋಡೋದು, ಅದನ್ನೆಲ್ಲ ನೋಡಿ ನೋಡಿ ನಮಗಂತೂ ಒಂಥರ ಜೀವಗಳನ್ನೋದು ತುಂಬ ವೀಕ್ ಆಗಿತ್ತು ಫ್ರೆಂಡ್ಸ್. ಬಟ್ ಅದು ಹೆಂಗೆ ಹೆಂಗೆ ಫೇಸ್ ಮಾಡ್ಕೊಂಬಂದ್ವೋ ಇವಾಗ ನೆನೆಸ್ಕೊಂಡ್ರೆ ಒಂಥರ ಭಯ ಅನಿಸುತ್ತೆ. ಸೊ ಇಂಥ ದಿನಗಳು ನಮ್ಮ ಲೈಫಲ್ಲಿ ಬರುತ್ತೆ ಅಂತಲೂ ಇಮ್ಯಾಜಿನ್ ಮಾಡ್ಕೊಂಡಿರಲಿಲ್ಲ. ಬಟ್ ಯಾರೂ ಇಮ್ಯಾಜಿನ್ ಮಾಡ್ಕೊಂಡಿರಲ್ಲ. ಹಾಗಂತ ಬಂದಿರೋಂಥದ್ದನ್ನು ನಾವು ಅಕ್ಸೆಪ್ಟ್ ಮಾಡದೆ ಓ ಇದು ನಮ್ದಲ್ಲ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಅದು ನಮ್ಮದೇ, ಅದೇನೇ ಬಂದಿರಲಿ. ಖುಷಿ ಬಂದಾಗ ಹೆಂಗೆ ಅಕ್ಸೆಪ್ಟ್ ಮಾಡ್ತೀವೋ ದುಃಖ ಬಂದಾಗ ಕೂಡ ಅಕ್ಸೆಪ್ಟ್ ಮಾಡಲೇಬೇಕು. ಇಲ್ಲ ಅಂತಂದರೆ ಹೊಡ್ತ ಬಿದ್ದುಬಿಡುತ್ತೆ, ಎಮೋಷ್ನಲಿ ವೀಕ್ ಆಗ್ತೀವಿ, ಅಥವಾ ಎಲ್ಲೋ ಒಂದು ಕಡೆ ದೇಹ ವೀಕ್ ಆಗಿಬಿಡುತ್ತೆ. ನಮ್ಮ ಅಕ್ಕಂದ್ರೆಲ್ಲ ಫೋನ್ ಮಾಡಿ ದಿವ್ಯಾ ಕುಗ್ಬೇಡ, ಅಳ್ಬೇಡ ನೀನು, ಏನೇನೋ ಹೇಳುವಾಗ ನನಗೆ ಅನಿಸ್ತಿತ್ತು, ಓ ಇವರೆಲ್ಲ ಈ ಥರ ಯೋಚನೆ ಮಾಡ್ತಿದ್ದಾರಾ ನೋಡು, ನಮ್ಮ ಬಗ್ಗೆ ಅವರೇ ಯೋಚನೆ ಮಾಡ್ತಿದ್ದಾರೆ ಅಂದರೆ ನಾವಿನ್ನೆಷ್ಟು ಸ್ಟ್ರಾಂಗ್ ಇರಬೇಕು ಅಂಥೇಳಿ ನಾನು ಒಂದು ಕಡೆಯಿಂದ ಯೋಚನೆ ಮಾಡಿ ಈ ಸರಿ ನಾನು ಡೆಫಿನೆಟ್ಲಿ ಹೇಳ್ತೀನಿ, ನಾನು ಯಾಕೋ ವೀಕ್ ಅನ್ನಿಸ್ಲಿಲ್ಲ. ಬೈ ಸೆಲ್ಫ್ ನನಗೆ ಫಸ್ಟ್ ವೀಕ್ ಅನ್ನಿಸ್ಲಿಲ್ಲ. Then ಎಲ್ಲದನ್ನು ಕೂಡ ಫೇಸ್ ಮಾಡ್ಕೊಂಬರೋದಕ್ಕೆ ತುಂಬ ಈಸಿ ಆಯಿತು.
ನಮ್ಮನ್ನು ನೋಡಿದಂಥ ಕೆಲವೊಂದಷ್ಟು ಜನಗಳ ಒಂದು ಮಾತಲ್ಲಿ ನನಗೂ ಮತ್ತು ಜಯಂತ್ಗೂ ಪರ್ಸ್ನಲಿ ಅನಿಸಿದ್ದು ಇದೇ ಥರ ಫ್ರೆಂಡ್ಸ್. ಯಾವ ಥರ ಅಂತಂದರೆ, ನಮ್ಮನ್ನು ನೋಡಿ ಒಂದರ್ಧ ಭಯದಿಂದ ಅಡ್ವೈಸ್ ಮಾಡ್ತಿದ್ದಾರೆ ಅಂತ ಹೇಳಿ ಅನಿಸಿತ್ತು. ಬಟ್ ನಾವಿಬ್ಬರೇ ನಗ್ತಾ ಇದ್ವಿ ಅದನ್ನೆಲ್ಲ ನೆನೆಸ್ಕೊಂಡು. ಅಟ್ಲೀಸ್ಟ್ ಅವ್ರಿಗೆ ಹಂಗೆ ಹೇಳಬೇಕು ಅಂತ ಅನ್ನೋದು ಅನಿಸಿದಲ್ಲ ಅಂತೇಳಿ.
ಹದಿನೈದು ದಿನ ಮನೇಲಿ ಇಲ್ಲದೆ ಇರೋದಕ್ಕೂ ಅದರಲ್ಲೂ ನಾನು ಕ್ಲೀನ್ ಮಾಡದೇ ಇರೋದಕ್ಕೂ ತುಂಬಾ ಗಲೀಜಾಗಿತ್ತು ಫ್ರೆಂಡ್ಸ್ ಮನೆ ಅಂತೂ. ಈ ಕಿಚನ್ ನೋಡೋ ಥರ ಇರಲಿಲ್ಲ. ನಮ್ಮಮ್ಮ ನಮ್ಮಮ್ಮ ಬಂದರೆ ಗೊತ್ತಲ್ಲ ನಿಮಗೆ, ಏನಾದರೂ ಒಂದು ತಿಕ್ಕೋದು ತೊಳೆಯೋದು ಮಾಡ್ತಿರ್ತಾರೆ. ಮಕ್ಕಳನ್ನ ಹಿಡ್ಕೊಳ್ಳಮ್ಮ ಅಟ್ಲೀಸ್ಟ್ ಅಂತಂದ್ರೂ ಗ್ಯಾಸ್ ಗಲೀಜಾಗಿದ್ರೆ ಗ್ಯಾಸ್ ಇದು ಮಾಡೋದು, ಅದು ಮಾಡೋದು, ತೊಳೆಯೋದು ಇದನ್ನೆಲ್ಲ ಮಾಡ್ತಿರ್ತಾರೆ. ಸೊ ಅವರು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಟ್ರೆ ನಾನಿಲ್ಲಿ
ಬೇಳೆಕಾಳಿಟ್ಟಿರೋ ಡಬ್ಬಗಳ ಮೇಲೆಲ್ಲ ಒಂಥರ ಧೂಳಾಗಿತ್ತು ಫ್ರೆಂಡ್ಸ್. ಅದನ್ನೆಲ್ಲ ಹಸಿ ಬಟ್ಟೆ ಮಾಡ್ಕೊಂಡು ಒರೆಸಿ ನೀಟಾಗಿ ಆರ್ಗನೈಸ್ ಮಾಡ್ತಾ ಇದ್ದೀನಿ. ಏನೇ ಅಂದರೂ ವಿತ್ ಮಿಂಚು ವಿತೌಟ್ ಮಿಂಚು ವರ್ಕ್ ಮಾಡೋದಕ್ಕೆ ತುಂಬ ಡಿಫ್ರೆನ್ಸ್ ಇದೆ ಫ್ರೆಂಡ್ಸ್. ಅವಳೊಬ್ಳಿದ್ಬಿಟ್ರೆ ನನಗೆ ಎಂಥ ಹೆಡ್ಡೇಕ್ ಬರಬಾರ್ದು ಅಂತ ಅಂದ್ಕೊಂಡ್ರು ಬಂದ್ಬಿಡುತ್ತೆ. ಅಷ್ಟು ತಲೆ ತಿಂತಾಳೆ ನನಗೆ, ಅಷ್ಟು ಸಾಕು ಸಾಕು ಅನ್ನಿಸ್ಬಿಟ್ಟಿದ್ದಾಳೆ. ಬಟ್ ಇವಳನ್ನ ನಮ್ಮಮ್ಮ ಹೆಂಗೆ ಮ್ಯಾನೇಜ್ ಮಾಡಿದ್ದಾರೆ ಗೊತ್ತಾ, ನಾವು ಹಾಸ್ಪಿಟ್ಲಲ್ಲಿ ಇದ್ದಾಗ.
ತುಂಬ ಕಷ್ಟ ಆಗ್ತಾಯಿತ್ತು ಫ್ರೆಂಡ್ಸ್ ಓಡಾಡೋದು, ಮಕ್ಕಳನ್ನ ಇಬ್ಬರನ್ನ ಇಲ್ಲಿ ಬಿಟ್ಟು ನಮ್ಮಮ್ಮ ನೋಡ್ಕೊಳ್ಳೋದು. ಫಸ್ಟೇ ನಮ್ಮಂಗೂ ಕೂಡ ಹುಷಾರಿಲ್ಲ. ಅಯ್ಯಪ್ಪ, ಅದೆಲ್ಲ ಹೆಂಗೆ ಹೆಂಗೆ ಹೋಯ್ತು ಹತ್ತು ದಿನಗಳು. ಒಂಥರ ಮೈಂಡ್ ಅನ್ನೋದು ಫುಲ್ ಕ್ಲಮ್ಸ್ ಇತ್ತು. ಆಮೇಲೆ ನಾವು ಕೂಡ ಅಷ್ಟೇ, ಸ್ನಾನ ಯಾವಾಗೋ, ಊಟ ಯಾವಾಗೋ, ನಿದ್ದೆ ಯಾವಾಗೋ ಈ ಥರ ಆಗ್ತಾಯಿತ್ತು. ಬೆಳಗ್ಗೆ ಒಂದು ಏಳು ಎಂಟು ಗಂಟೆಗೆ ಹಾಸ್ಪಿಟ್ಲಿಗೆ ಹೋಗ್ಬಿಡ್ತಿದ್ದೆ ನಾನು. ಮತ್ತೆ ಬರ್ತಾ ಇದ್ದಿದ್ದು ರಾತ್ರಿ ಕರೆಕ್ಟಾಗಿ ಒಂಬತ್ತು ಮುಕ್ಕಾಲು ಹತ್ತು ಗಂಟೆಗೆ ನಾನು ಹೊರಗಡೆ ಇರ್ತಿದ್ದೆ, ಮೀನ್ಸ್ ಬಾಪೂಜಿ ಹಾಸ್ಪಿಟ್ಲು ಇಂದ ಹೊರಗಡೆ. ಅಲ್ಲೆಲ್ಲರೂ ನನ್ನ ನೋಡಿ ನೋಡಿ ಈ ಹುಡುಗಿ ಏನಾದರೂ ಕೆಲಸ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ರಂತೆ. ಸೊ ಲಾಸ್ಟ್ ಡೇ ಒಂದು ಟೂ ಡೇಸ್ ಇದ್ದಾಗ ಎಲ್ಲ ಪರಿಚಯ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಟ್ರು ಆಟೋದವರೆಲ್ಲ. ಅವರೆಲ್ಲ ಒಪಿನಿಯನ್ ಶೇರ್ ಮಾಡೋ ಥರ ಆಗ್ಬಿಟ್ಟಿತ್ತು ನೋಡಿ, ಅಷ್ಟು ಓಡಾಡಿದ್ದೀನಿ ನಾನು. ಇದೆಲ್ಲ ಲೈಫಲ್ಲಿ ಒಂಥರ ಒಂದೊಂದು ಕೂಡ ಒಂದೊಂದು ಥರ ಎಕ್ಸ್ಪೀರಿಯನ್ಸ್ ಅನ್ನೋ ಥರ ಆಯಿತು. ಆ್ಯಂಡ್ ಇವಾಗ ನಾನು ಏನು ಮಾಡ್ತಿದ್ದೀನಿ ಗೊತ್ತಾ, ಮನೆ ಎಲ್ಲ ಒಂದು ಕಡೆಯಿಂದ ನೀಟಾಗಿ ಧೂಳ ಎಲ್ಲ ಕೊಡ್ಕೊಂಡು ಏನೇನು ಬೇಕು ಏನೇನು ಬೇಡ, ಕೆಲವೊಂದಷ್ಟು ವಸ್ತುಗಳು ವೇಸ್ಟ್ ಅನ್ನೋ ಥರ ಮನೆಯಲ್ಲೇ ಇತ್ತು ಫ್ರೆಂಡ್ಸ್. ಅದನ್ನೆಲ್ಲ ತೆಗೆದಾಕ್ಬಿಡೋಣ ಅಂತ ಡಿಸೈಡ್ ಆಗಿದೆ. ಸೊ ಹಾಗಾಗಿ ಅದನ್ನೆಲ್ಲ ತೆಗೆದು ಹೊರಗಡೆ ಹಾಕ್ತಾ ಇದ್ದೀನಿ. ಹಾಗೆ ಈ ಗ್ಯಾಪಲ್ಲಿ ಇನ್ನೊಂದು ಪಾಠನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾವು ಅನ್ಕೊಂತೀವಿ ಸುಮಾರು ಸರಿ ಹೊರಗಡೆಯವರು ಯಾರೋ ನಮ್ಮವರು, ಅಥವಾ ಇವ್ರನ್ನ ನಾವು ಅಣ್ಣ ಅನ್ಕೊಂಡಿದೀವಿ, ಇವ್ರನ್ನ ತಮ್ಮ ಅನ್ಕೊಂಡಿದೀವಿ, ಇವ್ರು ನಮ್ಮೂರು ಅನ್ಕೊಂಡಿದೀವಿ, ನಮ್ಮ ತಂದೆ ತಾಯಿಗಳಿಗಿಂತ ಹೆಚ್ಚು ಅಂತ ಸುಮಾರು ಸರಿ ಅನ್ಕೊಂತಿರ್ತೀವಿ ಅಲ್ವಾ? ಅದೆಲ್ಲ ಶುದ್ಧ ಸುಳ್ಳು ಫ್ರೆಂಡ್ಸ್. ಅದು ನಾನು ಆಲ್ರೆಡಿ ಬಿಲೀವ್ ಮಾಡೋದು ಬಿಟ್ಟೆ ತುಂಬ ದಿನ ಆಯಿತು. ಇವಾಗ ನನಗೆ ಪೇನ್ ಆಯಿತು ಅಂತಂದರೆ ಯಾರನ್ನೋ ಒಬ್ಬರನ್ನ ಅಣ್ಣ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ ಅಂತ ಇರ್ತೀನಿ. ಅಂದರೆ ಜಸ್ಟ್ ನಾರ್ಮಲಾಗಿ ಒಂದು ಪಾಠನ ಹೇಳ್ತಾ ಇದ್ದೀನಿ ಅಷ್ಟೇ. ಹಂಗಂದ್ರೆ ನನಗೆ ಈ ಥರನೇ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅಲ್ಲ. ನಾವು ಆಲ್ರೆಡಿ ಆ ಥರ ಎಕ್ಸ್ಪೆಕ್ಟೇಷನ್ಸ್ ಬಿಟ್ಟು ತುಂಬ ವರ್ಷಗಳಾಯಿತು. ಆ ಥರ ಬಿಟ್ಟ ಮೇಲೇ ಉದ್ಧಾರ ಆಗಿದ್ದು ಅಂತಲೂ ಹೇಳ್ತೀನಿ. ಅವ್ರು ಯಾರು ನಮಗೆ ನೋವಾದಾಗ ನೋವು ಪಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಫ್ರೆಂಡ್ಸ್. ಅದೆಲ್ಲ ನಮ್ಮದು ನಂಬಿಕೆ ಅಷ್ಟೇ, ಅದೊಂದು ಥಾಟ್ಸ್ ಅಷ್ಟೇ. ಬಟ್ ಯಾರು ರಕ್ತ ಹಂಚ್ಕೊಂಡು ಹುಟ್ಟಿರ್ತಾರೆ, ನಮ್ಮೋರಾಗಿರ್ತಾರೆ, ಅವರೇ. ಅವರು ಎಷ್ಟು ಕೆಟ್ಟವರಾಗಿದ್ರು, ಅವ್ರು ನಮಗೆ ಎಷ್ಟು ಬೈದಿದ್ರು, ಅವರೆಷ್ಟು ನಮ್ಮನ್ನು ದೂರ ಇಟ್ಟಿದ್ದಾರೆ ಅಂತಂದ್ರೂ ಈ ಥರದ ಸಮಯದಲ್ಲಿ ಅಥವಾ ಈ ಥರದ್ದೊಂದು ಟೈಮ್ನ ನಾವು ಫೇಸ್ ಮಾಡುವಾಗ ನಮ್ಮ ಜೊತೆ ನಿಲ್ಲೋದು ಕೂಡ ನಮ್ಮೂರು ಅಂತ ಅನ್ಸ್ಕೊಂಡ್ರೋರು, ನಮ್ಮ ಕಣ್ಣೀರು, ನಮ್ಮ ದುಃಖ, ನಮ್ಮ ಬೇಜಾರು ಇದನ್ನೆಲ್ಲ ಶೇರ್ ಮಾಡ್ಕೊಳ್ಳೋರು ಕೂಡ ನಮ್ಮವರೇ ಆಗಿರ್ತಾರೆ. ಸೊ ಹಾಗಾಗಿ ರಿಲೇಷನ್ಶಿಪ್ಸಲ್ಲಿ ಕೆಲವೊಮ್ಮೆ ನಾವು ತಗೊಳ್ಳೋವಂಥ ನಿರ್ಧಾರಗಳು, ನಾವು ಮಾತಾಡುವಂಥ ಮಾತುಗಳನ್ನ ಒಂದು ಸ್ವಲ್ಪ ಮರೆಯೋದು ಅಥವಾ ಬಿಗಿ ಇಟ್ಕೊಳ್ಳೋದು ಮಾಡಿದ್ರೆ ತುಂಬ ಒಳ್ಳೆಯದು. ಅದು ನಮಗೂ ಬೇಜಾರು ಅನ್ಸಲ್ಲ, ಅವ್ರಿಗೂ ಬೇಜಾರು ಅನ್ಸಲ್ಲ. ಇದು ನಾನು ಮುಂಚೆಯಿಂದ ಕಲ್ತಂಥ ಪಾಠನೂ ಹೌದು, ಆದರೆ ಇತ್ತೀಚೆಗೆ ಅಪ್ಡೇಟ್ ಆಗಿರುವಂಥ ಪಾಠನೂ ಹೌದು. ಇದೆಲ್ಲ ನಾನು ನಿಮ್ಮ ಜೊತೆ ಯಾಕೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂತಂದರೆ, ಇವೆಲ್ಲ ನಾವು ಈ ಥರದ ವಿಚಾರಗಳಲ್ಲಿ ತುಂಬ ತಪ್ಪು ಮಾಡಿ ತುಂಬ ಲೈಫನ್ನು ಕಳ್ಕೊಂಡ್ಬಿಟ್ಟಿದ್ವಿ ಫ್ರೆಂಡ್ಸ್. ಒಂದೊಂದೇ ಒಂದೊಂದೇ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ಲೈಫ್ ನಿಜವಾಗ್ಲೂ ತುಂಬ ಬ್ಯೂಟಿಫುಲ್ ಅಂತ ಅನಿಸಿದ್ದು. ಸೊ ಹಾಗಾಗಿ ನನ್ನ ಲಾಗ್ಸ್ ನೋಡೋರಿಗೆ ಇದೆಲ್ಲ ತುಂಬ ಇಷ್ಟ ಆಗುತ್ತೆ ಅನ್ನೋದು ನಾನು ಕಂಡ್ಕೊಂಡಿರುವಂಥ ಪಾಠ. ಸೊ ನಾನು ಕಲ್ತಿರೋಂಥದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಎಷ್ಟೋ ಜನಕ್ಕೆ ಯೂಸ್ ಆಗುತ್ತೆ ಅನ್ನೋದಾತಂದರೆ ನಾನು ಯಾಕೆ ಶೇರ್ ಮಾಡ್ಕೋಬಾರ್ದು ಅಂತ ಹೇಳಿ ಇವತ್ತಿನ ದಿನ ಈ ಸಿಚುವೇಶನ್ ಕೂಡ ಹಾಗೆ ಇದೆ ಆ್ಯಂಡ್ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ, ಹಾಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಕೆಲವೊಂದು ಕೇಳಿರುವಂಥ ಕ್ವಶನ್ಸ್ಗಳಿಗೆ ಕೆಲವೊಮ್ಮೆ ಆನ್ಸರ್ ನನಗೆ ನೆನಪಾಗುತ್ತೆ, ಆವಾಗಲೇ ಎಲ್ಲದನ್ನು ಶೇರ್ ಮಾಡ್ಕೊತಾ ಹೋಗ್ತೀನಿ. ಇನ್ನು ಲಾಗ್ಸ್ನ ಶೇರ್ ಮಾಡೋದಕ್ಕಾಗಲಿಲ್ಲ ಯಾಕೆ ಅಂತಂದರೆ ಈ ಥರದೊಂದು ಮೈಂಡ್ ಸೆಟಲ್ಲಿ ಹೆಂಗೆ ಶೇರ್ ಮಾಡೋಣ. ಲಾಸ್ಟ್ ಟೈಮ್ ಏನೋ ಮಿಟ್ಟುಗೆ ರೆಗ್ಯುಲರ್ ಲಾಗ್ಸ್ ಮಾಡಿಬಿಟ್ಟೆ ಅವಳಿದ್ದಾಗ, ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊತಾ ಇದ್ದೆ. ಬಟ್ ಈ ಈ ಟೈಮ್ ಪರ್ಸ್ನಲಿ ತುಂಬ ಕ್ರಿಟಿಕಲ್ ಇತ್ತು ಕಂಡೀಷನ್ಸ್. I think ಅರ್ಥ ಮಾಡ್ಕೊತೀರಿ ಅಂತ ಅಂದ್ಕೊಂಡಿದ್ದೀನಿ. ಯಾವ ಕಡೆ ಅಂತ ಹೊಡೆದಾಡಲಿ ನಾನು, ನನ್ನ ಸಿಚುವೇಶನ್ ಇವಾಗ ನೆನ್ಸ್ಕೊಂಡ್ರೆ ನಗು ಬರುತ್ತೆ. ಕೆಲವೊಬ್ರು ಹೇಳ್ತಾರೆ, ಈ ಬೇರೆ ಯಾರಾದ್ರೂ ಆದರೆ ನಿಜವಾಗ್ಲೂ ಗಿವ್ ಅಪ್ ಮಾಡ್ತಾರೆ ಲೈಫನ್ನು, ನೀವು ಅದು ಹೆಂಗೆ ತಗೊಂಡು ಹೋಗ್ತಿದ್ದೀರಿ ಗೊತ್ತಾಗ್ತಿಲ್ಲ ಅಂತೇಳಿ. ನಿಮಗೆ ಕ್ಯಾಮ್ರಾ ಮುಂದೆ ಕಾಣಿಸೋದೊಂದಷ್ಟು ಆಗಿದ್ರೆ ಕ್ಯಾಮ್ರಾ ಹಿಂದ್ಗಡೆ ತುಂಬ ಇರುತ್ತೆ ಫ್ರೆಂಡ್ಸ್. ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಮಾಡೋದಿದೆಯಲ್ಲ, ಸೀರಿಯಸ್ಲಿ ಲೈಫ್ನ ನಾನು ಒಪ್ಕೊತೀನಿ. ಬೇರೆ ಯಾರಾದರೂ ಆಗಿದ್ದಿದ್ರೆ ಒಂದು ಸೆಕೆಂಡ್ ಗಿವ್ ಅಪ್ ಮಾಡಿಬಿಡ್ತಿದ್ರು. ಅದು ಯಾಕೆ ನಮ್ಗೆ ದೇವ್ರು ಇಂಥ ಬಂಡ ಧೈರ್ಯ ಕೊಟ್ಟಿದ್ದಾನೆ ಅನ್ನೋದೇ ಅರ್ಥ ಆಗ್ತಿಲ್ಲ. ತುಂಬ ಬೈಕೊಂಡಿದ್ದೀವಿ ನಾವಿಬ್ಬರು, ನಮಗೆ ನಾವಿಬ್ಬರು ಬೈಕೊಂಡ್ಬಿಟ್ಟಿದ್ದೀವಿ, ದೇವ್ರು ನಮ್ಮನ್ನೇ ಇಬ್ಬರನ್ನು ಯಾಕೆ ಹಿಂಗೆ ಜೊತೆ ಹಾಕಿ ಇಷ್ಟು ಬಂಡತನನ ಬಿಟ್ಬಿಟ್ಟಿದ್ದಾನೆ ಅಂತೇಳಿ. ನಿಮ್ಗೆ ಗೊತ್ತಾ, ನಾನು ನನ್ನ ಥರ್ಡ್ ಪ್ರೆಗ್ನೆನ್ಸಿಲಿ ಎದ್ದು ನಿಂತ್ಕೊಂಡಾಗಲೇ ಲೈಫ್ ಅನ್ನೋದನ್ನ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗಿದ್ದು. ಅಲ್ಲಿವರೆಗೂ ನಮ್ಮದೇನೂ ಇಲ್ಲ, ನಮ್ಮದೇನೂ ಲೈಫ್ ಕೂಡ ಅಲ್ಲ. ಆ ಲೆವೆಲಿಗೆ ಪ್ರಾಬ್ಲಮ್ಸ್ಗಳಿತ್ತು. ಆ್ಯಂಡ್ ಏನನ್ನ ಅನುಭವಿಸ್ಬಾರ್ದೋ ಅದೆಲ್ಲದೂ ಕೂಡ ಅನುಭವಿಸ್ ಬಂದಿದ್ದಾಯಿತು. ಹಾಗಾಗಿನೇ ಈ ಥರದ್ದೆಲ್ಲ ಮಾತಾಡ್ತಾ ಇರ್ತೀನಿ ಸಮ್ಟೈಮ್ಸ್, ನಿಮಗೆ ಬೇಜಾರಾಗಿದ್ದರೆ ಕ್ಷಮಿಸಿ. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಬಾಕ್ಸಸಲ್ಲಿ ಏನೇನೆಲ್ಲ ಇತ್ತು ಫ್ರೆಂಡ್ಸ್ ವೇಸ್ಟ್, ಅದೆಲ್ಲ ಕೂಡ ಹೊರಗಡೆ ಹಾಕಿ ನೀಟಾಗಿ ತೊಳೆದು ಮನೆ ಅಡುಗೆ ಮನೆ ಡೀಪ್ ಕ್ಲೀನ್ ಮಾಡೋದ್ರೊಳಗಡೆ ಮಧ್ಯಾಹ್ನ ಆಗೋಗಿತ್ತು. ಹಾಂ, ಇನ್ನೊಂದು ಏನಂತಂದರೆ ಮಿಂಚುನ ಮಲಗಿಸ್ ಬಂದೆ ಇಷ್ಟೆಲ್ಲ ಮಾಡ್ಕೊಂಡಿದ್ದು ಕೆಲಸನ. ಸೊ ಫೇಸ್ ಹೆಂಗೂ ಫುಲ್ ಹಾಳಾಗಿತ್ತು ಅಂತ ಹೇಳಿ ಫೇಸ್ ಪ್ಯಾಕ್ ಹಾಕ್ಕೊಂಡು ಬಂದು ಕೆಲಸ ಮಾಡ್ತಾಯಿದ್ದೀನಿ. ಚಿಟ್ಟಿಗೆ ಮಲ್ಕೋ ಹೋಗು ಅಂತ ಹೇಳ್ತಾ ಇದ್ದೀನಿ, ಸಿಟ್ಟು ಮಾಡ್ತಾ ಇದ್ದೀನಿ, ಗುದ್ದಿದ್ರೆ ನೋಡು ಅಂತ ಹೇಳಿ. ಅವನಿಗೆ ಒಂಥರ ಕೈ ಕಾಲು ಕಟ್ಟಾಕ್ದಂಗೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಇಲ್ಲಿ ನೋಡಿ, ಹೊಟ್ಟೆ ನೋವು ಇಟ್ಕೊಂಡ್ರು ಆ ಆ ಬೊಗ್ಗಿ ನಡೀತಾನೆ ಅಂದರೂ ಕೂಡ ಫೈಟಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ದಾನೆ. ಅವನಿಗೆ ಒಂಥರ ಏನೋ ಕಟ್ಟಾಕ್ದಂಗೆ ಆಗ್ಬಿಟ್ಟಿದೆ. ಯಾವಾಗಲೂ ಡ್ಯಾನ್ಸ್ ಮಾಡೋನು ಅವನು. ಬರೀ ಮೆಟ್ಲು ಇಳ್ಕೊಂಡು ಹೋಗು ಅಂತಂದ್ರೆ ಮೆಟ್ಲನ್ನ ಸಾಮಾನ್ಯವಾಗಿ ಇಳಿತಿರ್ಲಿಲ್ಲ ಅವನು. ಕುಣ್ಕೊಂಡು ಕುಣ್ಕೊಂಡು ಕುಣ್ಕೊಂಡೇ ಇಳಿಯೋನು. ನೆ ಒಂಥರ ನಡಿಕೆನೇ ಡ್ಯಾನ್ಸ್ ಆಗಿತ್ತು. ಅಂಥ ಹುಡ್ಗಂಗೆ ನಾವು ಒಂಥರ ಸ್ಟ್ರಕ್ ಮಾಡ್ದಂಗೆ ಮಾಡ್ಬಿಟ್ಟಿದ್ವಲ್ಲ, ಅದೆಲ್ಲೋ ಅವನಿಗೆ ಇರಿಟೇಷನ್ ಆಗಿದೆ. ಹಾಗಾಗಿ ಒಂದು ಸ್ವಲ್ಪ ಮೈ ಫ್ರೀ ಆಗಿದ ತಕ್ಷಣ ಕುಣಿತಾ ಇದ್ದಾನೆ. ಇನ್ನು ಇದೇನಂತಂದರೆ ಅಮ್ಮ ಎ ಟು ಝೆಡ್ ಒಂದು ಕಡೆಯಿಂದ ಧೂಳು ಕೊಡ್ಕೊಂಡು ಕಸ ಹೊಡಿತಾ ಇದ್ದಾರೆ. ನಾನೊಂದರ್ಧ, ಅಮ್ಮ ಒಂದರ್ಧ. ಅದರಲ್ಲೂ ನಮ್ಮ ಮಿಂಚು ಎದ್ಬಿಟ್ರೆ ಮುಗೀತು. ಆ್ಯಂಡ್ ಇದೇನು ಗೊತ್ತಾ, ಎಣ್ಣೆದು ಇವಾಗ ರೀಸೆಂಟ್ಲಿ ಹೆಂಗೆ ಸ್ಟಾಪ್ ಆಗಿಬಿಟ್ಟಿತ್ತು ಯೂಸ್ ಮಾಡೋದು, ಧೂಳೆಲ್ಲ ಕುತ್ಕೊಂಡು ಒನ್ ಟು ಡಬಲ್ ಗಲೀಜಾಗಿತ್ತು. ಇದನ್ನು ಇಲ್ಲಿವರೆಗೂ ನನಗೆ ಈ ಥರದ್ದು ಈ ಥರನೂ ಕ್ಲೀನ್ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ. ಒಂದೆರಡು ಸರಿ ಚೆನ್ನಾಗಿ ತಿಕ್ಕಿ ತೊಳೆದಿಟ್ಟಿದ್ದೆ, ಅರ್ಧಂಬರ್ಧ ಕ್ಲೀನ್ ಆಗಿತ್ತು.
ಹ್ಮ್
ಅಲ್ಲಿಗೆ ಅಂದ್ಕೊಂಡೆ, ಅಯ್ಯೋ ಇದಿಷ್ಟೇ ಕ್ಲೀನ್ ಆಗೋದು ಅಂತ.
ಯಾಕೋ ಸೂಪು ಬಟ್ ಓಂ
ಅಮ್ಮ ಇವತ್ತು ನಿಂಬೆಹಣ್ಣನ್ನು ಅದಕ್ಕೆ ಹಚ್ಚಿ ಬಿಸಿನೀರಲ್ಲಿ, ಕುದಿ ಕುದಿಯೋ ಬಿಸಿನೀರಲ್ಲಿ ನೆನೆ ಹಾಕಿ ಅವರೇ ತಿಕ್ಕಿರೋದು ಅದನ್ನು, ನಾನಂತೂ ತಿಕ್ಕಿಲ್ಲ. ಸೊ ನಮ್ಮಮ್ಮ ಒಬ್ಬರು ಇದ್ಬಿಟ್ರೆ ನನಗಿಷ್ಟೆಲ್ಲ ಕೆಲಸ ಮಾಡಿಕೊಡ್ತಾರೆ, ಇಲ್ಲ ಅಂದರೆ ನಾನೊಂಥರ ಪಾಪರ್ ಚೀಟಿ ಆಗಿರ್ತೀನಿ. ಸೊ ನಮ್ಮ ಮಿಂಚಕ್ಕನೂ ಎದ್ದಿದ್ದಾಯಿತು. ಆ್ಯಂಡ್ ಚಿಟ್ಟಿನ ಮಧ್ಯಾಹ್ನ ಹೊತ್ತು ಮಲಗಿಸಿದ್ವಿ.
ನಾನೂರು ರೂಪಾಯಿ ಬಿಟ್ರಾ?
ಇನ್ನು ಮಿಟ್ಟು ಮಲ್ಕೊಳ್ಳಲ್ಲ, ಅವಳಿಗೆ ಆಲ್ರೆಡಿ ನಿದ್ದೆ ಅನ್ನೋದೇ ಹೋಗ್ಬಿಟ್ಟಿದೆ, ಹಾಗಾಗಿದೆ.
ನಾನು ಬಿಟ್ಟೇ ಬರ್ದೆ, ನೀವು ಅಂಗಡಿ ಬಿಟ್ಟು ನೋಡ್ರಿ.
ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪಾತ್ರೆಗಳನ್ನ ತರೋಕೆ ಹೇಳಿದ್ದೆ ಅಣ್ಣಂಗೆ, ಅದು
ಆ ಕಣ, ನಾನು ಕರೆಕ್ಟಾಗಿ ಕೊಡ್ತೀನಲ್ಲ.
ಇನ್ನೂರು ಇದು ಆರು ಹಾಕಿದ್ರು ನೋಡ್ರಿ, ಅದು ಸಾವಿರ ರೂಪಾಯಿ ಹಾಕಿದ್ರು ನೋಡ್ರಿ, ಇದು ಎರಡು ಸಾವಿರ ನಾಲ್ಕು ಹಾಕಿದ್ರು ನೋಡ್ರಿ.
ಹೋದ ವಾರನೇ ಹೇಳಿದ್ದು, ನಾವು ಮನೆಗೆ ಬಂದ ತಕ್ಷಣ ತರ್ತೀವಿ ಅಂತ ಹೇಳಿದ್ರು. ಅವ್ರು ಇವತ್ತೇ ಬಂದು ಕೊಟ್ಟಿದ್ದಾರೆ.
ಅದೇ ಮುನ್ನೂರು ಮುನ್ನೂರು ಕೊಡ್ತೀನಿ ಮೇಡಮ್. ಇಲ್ಲ,
ಏನೂ ಪ್ಲ್ಯಾನಿಂಗ್ಸ್ ಇರಲಿಲ್ಲ ಫ್ರೆಂಡ್ಸ್, ತರಬೇಕು ಮಾಡಬೇಕನ್ನೋ ಈ ಥರದ ಪ್ಲ್ಯಾನಿಂಗ್ಸ್ ಏನೂ ಇರಲಿಲ್ಲ.
ಅಸಲು ಬರಲ್ಲ ಅದು. ಹೆಂಗ ನಿನ್ನೆ ಬಿಟ್ಟು ನೋಡ್ರಿ, ಅದಕ್ಕೆ ಅದೇ ಇದು ಇನ್ನೂರು ಮೀಟ್ರ್, ಅದು ಮುನ್ನೂರು ಮೀಟ್ರ್.
ಅದು ಫೋನ್ ಮಾಡಿದ್ರು ಸಡನ್ನಾಗಿ ನಿಮ್ಮ ಮನೆ ಹತ್ರ ಇದ್ದೀವಮ್ಮ, ಬೇಕು ಅಂದಿದ್ದೆಲ್ಲ ಕೊಟ್ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಬನ್ನಿ ಅಂತ ಹೇಳಿದ್ದೀನಿ ಅಷ್ಟೇ.
ಟೋಟ್ಲಿ ಈಗ ಐನೂರು ರೂಪಾಯಿ ಲೆಸ್ ಮಾಡಿ ನೋಡ್ರಿ.
ಸೊ ಈ ಒಂದು ಜಂಜಾಟದಲ್ಲಿ ಇದು ಬೇಕಿತ್ತಾ ಅಂತ ಕೇಳಬೇಡಿ ಮತ್ತೆ.
ಇಲ್ಲ, ಎಂಟುನೂರು ಬರಲ್ಲ ಅದು.
ಹೌದು, ಇದು ನಾನು ಲಾಸ್ಟ್ ಟೈಮ್ ಹೇಳಿದ್ದು, ಇವಾಗ ಬಂದಿದೆ.
ಟೈಮ್ ಅಲ್ಲ, ಒಂಬೈನೂರು ಬರ್ತದೆ ಅದು.
ಬಟ್ ಹೋದ ವರ್ಷ ಹಬ್ಬದಲ್ಲಿ ನಾನು ಇಸ್ಕೊಂಡು ಮಾಡಿದ್ದೆ ಬೇರೆಯವ್ರ ಹತ್ರ.
ಎಲ್ಲ ಸಾವಿರ ರೂಪಾಯಿ ಹಾಕಿದ್ರು, ಆರುನೂರು ರೂಪಾಯಿ ಸಾವಿರ ರೂಪಾಯಿ ಕೊಡ್ತೀನಿ. ಎರಡು ಸಾವಿರ ನಾನ್ನೂರು, ಎರಡು ಸಾವಿರ ಮುನ್ನೂರು ಕಮ್ಮಿ ಕೊಡ್ತೀನಿ.
ಈ ಸರಿ ಎಲ್ಲ ತರಬೇಕು ಅನ್ನೋ ಹಠ ಕೂಡ ಇತ್ತು. ಮನೆಗೆ ಕೊನೆಗೂ ಕೂಡ ಕಳಸ, ದೀಪ, ಪಾತ್ರೆಗಳು ಎಲ್ಲ ಬಂದಿದ್ದಾಯಿತು ಫ್ರೆಂಡ್ಸ್. ಇನ್ನು ಸಂಜೆವರೆಗೂ ನಮ್ಮದು ಏನಪ್ಪ ಕೆಲಸ ಅಂತಂದರೆ ಡೀಪ್ ಕ್ಲೀನಿಂಗ್. ಮಕ್ಕಳನ್ನ ಹಿಡ್ಕೊಂಡು ಈ ಲೆವೆಲಿಗೆ ಮನೇಲಿ ಎಲ್ಲ ಕೂಡ ಶುದ್ಧ ಮಾಡಿಕೊಂಡು ಧೂಳು ತಕೊಂಡು ಅಡುಗೆ ಮನೆ ಒಂದು ತೋರಿಸಿದ್ದೀನಿ ನಿಮಗೆ ಅಷ್ಟೇ. ಇನ್ನು ಹಾಲಲ್ಲೂ ಕ್ಲೀನ್ ಮಾಡಿಕೊಂಡು ಎರಡು ರೂಮ್ಗಳನ್ನ ಕ್ಲೀನ್ ಮಾಡ್ಕೊಳ್ಳೋದ್ರೊಳಗಡೆ ನಮ್ಮ ಪರಿಸ್ಥಿತಿ ಏನಾಗಿರಬೇಡ.
ಸೊ ಫ್ರೆಶ್ ಅಪ್ ಗಿಶ್ ಅಪ್ ಏನೂ ಇಲ್ಲ, ನಿನ್ನೆ ಸಂಜೆ ಆಗಿದ್ವಿ ಅಲ್ಲ ಬಿಡು, ಇವತ್ತು ಇಡೀ ದಿನದ ಇದೇ ಕೆಲಸ ಆಗಿಬಿಟ್ಟಿದೆ ಅಂತ. ಅದರಲ್ಲೂ ನನಗೂ ಕೂಡ ತುಂಬ ಬಾಡಿ ಪೇನ್ಸ್ ಇದೆ, ನಿಮಗೆ ನೋಡಿದ ತಕ್ಷಣ ಅರ್ಥ ಆಗಲ್ಲ ಅದು, ಅಷ್ಟು ನೋವಲ್ಲಿದ್ದೀನಿ ನಾನು ಪ್ರೆಸೆಂಟ್.
అమ్మ ఇప్పుడు ఇది నువ్వు
ಆದರೂ ಕೂಡ ಆ ನೋವಿಗೆ ಎದುರ್ಕೊಂತ ಎಷ್ಟು ದಿನ ಅಂತ ಕೂರೋಣ, ಅದನ್ನು ನಾವು ಹಿಮ್ಮೆಟ್ಟಿಸ್ಲೇಬೇಕು, ಅದನ್ನು ನಾವು ಅದರಿಂದ ಗೆಲ್ಲಲೇಬೇಕು.
సరే చిటిని బిర్యానీ పోమా. నన్ను ఇప్పుడు రేపు పొద్దున్నే తలకం పిచ్చి మళ్ళీ దీనికి తయారు పోయి అదో సచివం మళ్ళీ మంగళవారం నన్ను బిజీ ఆడతాను ఏమి
ಸೊ ಪ್ರೊಟೆಕ್ಷನ್ ಮಾಡ್ಕೊಳ್ಳೇಬೇಕು ನಮ್ಮ ಲೈಫನ್ನು ಅಂತ ಡಿಸೈಡ್ ಮಾಡಿದ್ದಕ್ಕೆ ಎಲ್ಲ ಒಂದು ಕಡೆ ಹೈಡ್ ಮಾಡಿಟ್ಟು ನನ್ನ ಕೆಲಸ ಏನಿದೆ ಅದನ್ನು ಜಸ್ಟ್ ಫೋಕಸ್ ಮಾಡ್ತೀನಿ. ಯಾಕಂದರೆ ನಾಳೆದು ಯೋಚನೆ ಮಾಡಬೇಕಲ್ವ, ಇನ್ನೂ ಏನೇನೋ ಪ್ಲ್ಯಾನ್ಸ್ ಇದೆ, ಮಕ್ಕಳಿಗೋಸ್ಕರ ಸೆಕ್ಯೂರ್ಡಾಗಿ ಏನೇನೋ ಮಾಡೋ ಅಂಥದ್ದಿದೆ, ಅದನ್ನೆಲ್ಲ ಮಾಡಬೇಕಂದ್ರೆ ಇವತ್ತು ನೋವು ಅಂದ್ಕೊಂಡು ಕೂತ್ಕೊಂಡ್ರೆ ಯಾವುದು ಸಾಧ್ಯ ಇಲ್ಲ ಅಂತ ಅಂದ್ಕೊಂಡು ಎದ್ದು ಇದನ್ನೆಲ್ಲ ಮಾಡ್ಕೊತಾ ಇದ್ದೀನಿ.
బెల్లము మళ్ళీ ఇది గంజి గంజిలో వచ్చేస్తుందా? ಆಯ್ತು.
ಬಟ್ ಅತಿ ದೊಡ್ಡ ಬೇಜಾರು ಹೆಂಗ್ ಗೊತ್ತಾ ಫ್ರೆಂಡ್ಸ್, ನಿಮ್ಗೆ ಅಷ್ಟೇ ಅಲ್ಲ ನನಗೂ ಕೂಡ ತುಂಬ ದೊಡ್ಡ ಬೇಜಾರು ಏನಂತಂದರೆ ಡೈಲಿ ಲಾಗ್ಸ್ ಮಾಡೋದಕ್ಕೆ ಆಗ್ತಾಯಿಲ್ಲ.
ಇವತ್ತು ಹಸಿ ಮುದ್ದೆ ಆಗ್ಬಿಟ್ಟತ್ ನನಗೆ, ಕೈಯೆಲ್ಲ ನೋವು ಬಂತು. ಮುದ್ದೆ ಕರೆಕ್ಟಾಗಿ ನಾನು ಬಾಗ ಅನ್ನೋದು, ಬಟ್ ಗಟ್ಟಿ ಅನ್ನೋದು. ಒಂದ್ ಮಾಡ್ಕೊಂಡು
ಆ್ಯಸ್ ಪಾಸಿಬಲ್ ಸೂನ್ ಅದಕ್ಕೊಂದು ಒಳ್ಳೆ ಇಷ್ಟು ದಿನ ಕಾಯ್ತಾ ಇದ್ದಂಥ ನಾನು ಟೈಮ್ ಬಂದಾಯಿತು, ವ್ಯವಸ್ಥೆ ಕೂಡ ಮಾಡಿದ್ದಾಯಿತು.
ಚಾಕ್ಲೇಟ್ ಸಿಕ್ತೆ ఒక ಮೂರು
ಅದನ್ನು ನಾನು ಇವತ್ತೇ ಶೇರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, because ಅದು ತುಂಬ ಸರ್ಪ್ರೈಸ್ ನನಗೆ.
ಎಲ್ಲೇನು ಸಿಗ್ತಾವ ನಾನು ಬಲಿಷ್ಠ ಕಾಣ್ತದೆ.
ಆ್ಯಂಡ್ ನಿಮಗೂ ಕೂಡ ಅಷ್ಟೇ ತುಂಬ ಖುಷಿಯಾಗುವಂಥದ್ದು.
ಏ ಮಾಲಾ ಮೇಕ್ ಓವರ್ ಮಮ್ಮಿ ಮಾಲಾ ಅವಳೊಬ್ಳು ಐದು
ಯಾರ್ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಿ ಆ ಸರ್ಪ್ರೈಸ್ಗೆ ನನಗೆ ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಯಾವಾಗಲೂ ಬಿಲೀವ್ ಮಾಡ್ತೀನಿ, ದೇವ್ರು ಏನಾದರೂ ಒಂದು ಕಿತ್ಕೊಂಡ ಅಂದರೆ ಇನ್ನೂ ಒಂದು ಏನಾದರೂ ಕೊಟ್ಟೇ ಕೊಡ್ತಾನೆ ನಮಗೆ.
ಅವಳು ತೌಸಂಡ್ ಟೂ ಹಂಡ್ರೆಡ್ ಅಂದ್ಲ, ತೌಸಂಡ್ ಟೂ ತೌಸಂಡ್ ಅಂದ್ಲ.
ಹಾಗೆ ಇದೆಲ್ಲ ಅವ್ನ ಪ್ಲಾನಿಂಗ್ಸ್, ದೇವ್ರ ಪ್ಲಾನಿಂಗ್ಸ್.
ಒಂದು ಬ್ಲಾಂಕೆಟ್ ಕೊಡಿಸ್ತೀನಿ, ಮಾಡಿ ಚೆನ್ನಾಗಿ.
ಸೊ ಅವ್ನು ಪ್ಲಾನ್ ಮಾಡ್ತಿದ್ದಾನೆ ಅಂತಂದರೆ ಎವ್ರಿಥಿಂಗ್ is good. So ಯಾವುದನ್ನು ಕೂಡ ನಾವು ಬ್ಯಾಡಾಗಿ ಎಕ್ಸ್ಪೆಕ್ಟೇಷನ್ಸ್ ಮಾಡಬಾರ್ದು.
ಅಯ್ಯೋ thanks ಅಪ್ಪ ಅಂತಾಳಲೆ.
ಓಕೆ, ಆಯಿತು, ಆಗಿದ್ದಾಯಿತು ಬಿಡು, ಆಲ್ರೆಡಿ ಆಗಿದ್ದು ಆಯಿತು, ಕಣ್ಣೀರು ಹಾಕಿದ್ದು ಆಯಿತು, ಕಣ್ಣೀರು ಬತ್ತಿದ್ದು ಆಯಿತು ಅಂದಾಗ ನಾವು ಯಾಕೆ ಚಿಂತೆ ಮಾಡೋಣ ಅಂದ್ಕೊಂಡು ಆರಾಮಾಗಿರಬೇಕು.
ಹಾ ಅಯ್ಯೋ thanks ಅಪ್ಪ. ಮಾಲಾ ಮೇಕ್ ಓವರ್ ಎಲ್ಲದಕ್ಕಿಂತ ನಾನು ಒಂದ್ಸರಿ ಇದ್ದಾಗಿದ್ದೀನಿ ಹೋಗ ಮಾನ್ಸಿ ಅಂತ
ನೋವಾಗುತ್ತೆ, ಪ್ರತಿಯೊಬ್ಬ ಮನುಷ್ಯಂಗೂ ನೋವಾಗುತ್ತೆ. ಏನೋ ದೊಡ್ಡದಾಗೋದ್ರ ಬದಲು ಚಿಕ್ಕದಾಯ್ತೇನೋ ಅಂತ ಅಂದ್ಕೊಂಡು ಸಮಾಧಾನ ಮಾಡ್ಕೊಂಡು ಆರಾಮಾಗಿರೋದು ಬೆಟರು ಅಂತ ಅನಿಸಿ ಅಕ್ಸೆಪ್ಟ್ ಮಾಡಿದ್ದೀನಿ.
ಖುಷಿ ಆಮೇಲೆ ಮಾನ್ಸಿ ಕುಳ್ಳಿ, ದಾವಣಗೆರೆ ಕುಳ್ಳಿ ಅಂತ ಫೇಮಸ್ ಆಗ್ಯಾಳಲ್ಲ
ಆ್ಯಂಡ್ ಯಾರ್ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ದಿವ್ಯಾ ನೀವು ಹೇಳಿರೋಂಥ ಸರ್ಪ್ರೈಸ್ ಏನು ನನಗೆ ಕೇಳೋದಕ್ಕೆ ಇಂಟ್ರೆಸ್ಟ್ ಇದೆ ಅಂತೇಳಿ, ಅವರು ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ ನೋಡೋಣ.
ಅವಳೊಬ್ಳು ಅವಳೊಬ್ಳು ಸೆಲೆಕ್ಟ್ ಮಾಡಿದ್ದೀನಿ.
ನಿಮಗೆಲ್ರಿಗೂ ಖುಷಿ ಆಗುವಂಥದ್ದೇ ಆಗಿರುತ್ತೆ, ಅದು ಮಾತ್ರ ನಿಜ.
ಮತ್ತೆ ಜ್ಯೋತಿ ಅಂತಾರಲ್ಲ ತೆಳ್ಳಗ್ ಡ್ಯಾನ್ಸರೇ, ಹಾ ಅವಳದೊಬ್ಳದು ತಲೆಯಲ್ಲಿ ಬಂತು.
ಆ್ಯಂಡ್ ಇವತ್ತಿನ ದಿನಾನ ರಾತ್ರಿ ಅಡುಗೆ ಚಿಕನ್ ಸಾಂಬಾರ್, ಒಳ್ಳೆ ಮುದ್ದೆ, ಒಳ್ಳೆ ಅನ್ನ, ಇದನ್ನು ತಿನ್ನೋ ಮೂಲಕ ಎಂಡ್ ಮಾಡ್ತಾ ಇದ್ದೀವಿ.
ಓಕೆ, ಮೂರು ಚಾಕ್ಲೇಟ್ ಬರಿಬೇಕು ಬಡ ಬಡ ಬಡ.
ನಮಗೆ ಹೆಂಗಾಗಿತ್ತು ಗೊತ್ತಾ, ನೆಲ ಸಿಕ್ಕರೆ ಸಾಕು ಅನ್ನೋ ಥರನೇ ಆಗಿತ್ತು. ಬಟ್ ಆಗಲ್ವಲ್ಲ, ಮನೇಲಿ ಇಷ್ಟೊಂದು ಕೆಲಸ ಇಟ್ಕೊಂಡು ಅದು ಹೆಂಗೆ ಮಲ್ಕೊಳ್ಳೋದಕ್ಕೆ ಆಗುತ್ತೆ. ಸೊ ಹಂಗಾಗಿ ಫಸ್ಟ್ ಕೆಲಸ ಮುಗಿಸ್ಕೊಂಬಿಟ್ರೆ ಆಮೇಲೆ ಎಲ್ಲದು ಕೂಡ ಆರಾಮ್ಸೆ ರೆಸ್ಟ್ ಆಗುತ್ತೆ ಅಂತ ಅಂದ್ಕೊಂಡು ಇನ್ನು ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಿಲ್ಲ.
ಹೌದು, ನನಗೆ ಮೇಕಪ್ ಆರ್ಟಿಸ್ಟ್ ಯಾರು?
ಮಕ್ಕಳು ಕೂಡ ಅಷ್ಟೇ, ಅವ್ರನ್ನಂತೂ ಫುಲ್ ಫ್ರೀಯಾಗಿ ಬಿಟ್ಬಿಟ್ಟಿದ್ದೀವಿ.
ನನ್ ನಂದು ಬಿಟ್ಬಿಟ್ಟಿದ್ದೀನಿ
ಅಪ್ಪ ನಮ್ಮನ್ನು ಫ್ರೀಯಾಗಿ ಬಿಟ್ಟು ಸ್ವಲ್ಪ ನೀವು ಫ್ರೀ ಆಗ್ರಿ. ಸ್ವಲ್ಪ ಒಂದು ಹತ್ತು ದಿನ ಜಂಜಾಟದಲ್ಲೇ ಕಳೆದ್ಬಿಟ್ವಿ. ಮಕ್ಕಳೆಲ್ಲೋ, ನಾವೆಲ್ಲೋ, ಚಿಟ್ಟಿಯೆಲ್ಲೋ, ಜಯಂತೆಲ್ಲೋ, ನಮ್ಮ ಪರಿಸ್ಥಿತಿನ ಇಮ್ಯಾಜಿನ್ ಕೂಡ ಮಾಡ್ಕೋಬೇಡಿ.
ಮಮ್ಮಿ. ನನಗೆ ಮೇಕಪ್ ಆರ್ಟಿಸ್ಟ್ ಬಿಡು, ಯಾ ಬರೀ ಸ್ಟೋರಿ ಹಾಕಿದ್ರೆ ಸಾಕು ಬರ್ತಾರೆ.
ಅಷ್ಟು ಏನು ಅನ್ಬೇಕಾದ ಗೊತ್ತಿಲ್ಲ, ಒಟ್ಟಿನಲ್ಲಿ ಒದ್ದಾಟ ಅಂತ I think ಇನ್ನು ತುಂಬ ಜನರು ಏನೇನೋ ಕೇಳಿದ್ರು ಫ್ರೆಂಡ್ಸ್.
ಏ ಅಂತ finishing ಬರಬಾರ್ದು, ಭಯಂಕರ ಫಿನಿಶಿಂಗ್ ಬರ್ಬೇಕು.
ನನಗೆ ನೆನಪು ಬಂದಿರೋ ಅಷ್ಟನ್ನ ಶೇರ್ ಮಾಡ್ಕೊಂಡಿದ್ದೀನಿ, ನೆನಪು ಆಗದೇ ಇರೋಂಥದ್ದನ್ನು ಬಿಟ್ಟಿದ್ದೀನಿ.
ಏ ಬ ಬಿಡು, ಇವಾಗೆಲ್ಲ ಮಾಡ್ತೀನಿ ಲಾಸ್ಟಿಗೆ ನಂದು
ಆ್ಯಂಡ್ ನೆಕ್ಸ್ಟ್ ಲಾಗಲ್ಲಿ ಅದನ್ನೆಲ್ಲ ಕಂಟಿನ್ಯೂ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಸಾಧ್ಯ ಆದಷ್ಟು.
ಅಷ್ಟೊತ್ತಿಗೆ ಸಿಕ್ಕೇ ಸಿಗ್ತಾರೆ ಯಾರು.
ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ.
ಹಾ ಮೇಕಪ್ ಕಿಟ್, ನಾಲ್ಕು ಮೇಕಪ್ ಕಿಟ್ ಪ್ಲಸ್ ಜ್ಯುವೆಲ್ರಿ.
ಏನಾದರೂ ಕೇಳಬೇಕು ಅಂದ್ಕೊಂಡಿದ್ರೆ ಕಮೆಂಟ್ಸಲ್ಲಿ ಕೇಳಿರಿ, ನಾನು ಅದನ್ನು ನೋಟ್ ಡೌನ್ ಮಾಡ್ಕೊಂಡಿರ್ತೀನಿ. ಆ್ಯಂಡ್ ಎಸ್, ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ keep watching, keep supporting. Thank you, bye.